Hi, this is Manjunath Amrutnavar and ನೀವು ನೋಡ್ತಾ ಇದ್ದೀರಾ ನನ್ನ official YouTube channel. Dear friends, ಈ ವಿಡಿಯೋದಲ್ಲಿ ಇ ಎಮ್ ಆರ್ ಎಸ್ಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಏಕಲವ್ಯ ಮಾಡೆಲ್ ರೆಸಿಡೆನ್ಷಿಯಲ್ ಸ್ಕೂಲ್ಗಳಲ್ಲಿ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ನೋಟಿಫಿಕೇಷನನ್ನು ಜಾರಿ ಮಾಡಿದ್ದಾರೆ. ಆ ನೋಟಿಫಿಕೇಷನು ಐವತ್ತು ಪುಟಗಳನ್ನು ಹೊಂದಿರತಕ್ಕಂತಹ ನೋಟಿಫಿಕೇಷನ್ ಆಗಿದೆ. ಅದು ಪೂರ್ತಿಯಾಗಿ ಇಂಗ್ಲೀಷ್ನಲ್ಲಿರೋದ್ರಿಂದ ಈ ನೋಟಿಫಿಕೇಷನನ್ನು ತುಂಬ ಸರಳೀಕರಣಗೊಳಿಸಿ, ಅಂದರೆ ತುಂಬ ಎಸೆನ್ಸಿಯಲ್ ಆಗಿರ್ತಕ್ಕಂತಹ ಮಾಹಿತಿಯನ್ನು ಕನ್ನಡದಲ್ಲಿ ನಿಮಗೆ ನೀಟಾಗಿ ತಿಳಿಸ್ತಾ ಹೋಗ್ತಾ ಇದ್ದೀವಿ. ಆಮೇಲೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಆಲ್ರೆಡಿ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಸೊ ಅಲ್ಲಿ ತುಂಬ ಅಭ್ಯರ್ಥಿಗಳು ಕಮೆಂಟ್ಗಳನ್ನು ಹಾಕಿದ್ದೀರಿ, ತಮ್ಮ ಗೊಂದಲಗಳು ಮತ್ತು ತಮ್ಮ ಕನ್ಫ್ಯೂಸ್ಗಳನ್ನು ಕ್ಲಾರಿಫೈ ಮಾಡಿ ಸರ್ ಅಂತ ಹೇಳಿ ಕಮೆಂಟನ್ನು ಹಾಕಿರೋದ್ರಿಂದ ಒಂದಷ್ಟು ನಿಮ್ಮ ಕನ್ಫ್ಯೂಸ್ಗಳನ್ನು ಈ ವಿಡಿಯೋದಲ್ಲಿ ಕ್ಲಿಯರ್ ಮಾಡ್ತಾ ಹೋಗ್ತೀವಿ. ಸೊ ಮೊದಲನೇದಾಗಿ ಪಿ ಜಿಯನ್ನು ಕನ್ನಡದಲ್ಲಿ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಥವಾ ಹಾಕ್ಲಿಕ್ಕೆ ಬರೋದಿಲ್ವಾ? ಆಮೇಲೆ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಎಲಿಜಿಬಿಲಿಟಿ ಕ್ರೈಟೇರಿಯಾ ಏನಾದರೂ ಇದೆಯಾ, ಎಷ್ಟು ಹಂತದಲ್ಲಿ ಎಕ್ಸಾಮನ್ನು ಮಾಡ್ತಾರೆ, ಅಂದರೆ ಸೆಲೆಕ್ಷನ್ ಎಷ್ಟು ಹಂತದಲ್ಲಿ ಆಗುತ್ತೆ, ಸಿ ಟಿ ಇ ಟಿ ಯಾವ ಯಾವ ಹುದ್ದೆಗಳಿಗೆ ಅವಶ್ಯಕವಾಗಿ ಬೇಕು, ನೆಗೆಟಿವ್ ಮಾರ್ಕಿಂಗ್ ಏನಾದರೂ ಇದೆಯಾ, ಎಷ್ಟು ಅಪ್ಲಿಕೇಶನನ್ನು ಹಾಕ್ಬೋದು, ಅಂದರೆ ಒಬ್ಬ ಅಭ್ಯರ್ಥಿ ಎಷ್ಟು ಅಪ್ಲಿಕೇಶನನ್ನು ಹಾಕಬಹುದು, ಹಾಗೆ ಏಜ್ ರಿಲ್ಯಾಕ್ಸೇಷನ್ ಏನು, ಆಮೇಲೆ ಯಾವೆಲ್ಲ ವಿಷಯಗಳನ್ನು ಗಮನದಲ್ಲಿಟ್ಟು ನಾವು ಅಪ್ಲಿಕೇಶನನ್ನು ಹಾಕಬೇಕು ಅನ್ನುವಂತಹ ವಿಷಯಗಳನ್ನು ಇನ್ ಡೀಟೇಲಾಗಿ ಕನ್ನಡದಲ್ಲಿ ಈ ಪೂರ್ತಿ ಇಂಗ್ಲೀಷಲ್ಲಿರ್ತಕ್ಕಂತಹ ಪಿ ಡಿ ಎಫ್ ಫೈಲನ್ನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀವಿ. ತುಂಬ ಎಸೆನ್ಷಿಯಲ್ ಆಗಿರ್ತಕ್ಕಂತಹ ಮಾಹಿತಿಯಾಗಿರುತ್ತೆ. ಸೊ ಕಾರಣ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ವಿಡಿಯೋ ನೋಡಿದರೆ ಇನ್ ಡೀಟೇಲ್ ಆದಂತಹ ಮಾಹಿತಿ ಸಿಗುತ್ತೆ. ನೀವು ಐವತ್ತು ಪುಟಗಳನ್ನು ಇಂಗ್ಲೀಷಲ್ಲಿ ಕೂತು ಓದುವುದಕ್ಕಿಂತ ಹತ್ತರಿಂದ ಹದಿನೈದು ನಿಮಿಷ ತಾಳ್ಮೆಯಿಂದ ಈ ವಿಡಿಯೋನ ನೋಡಿದರೆ ಎಲ್ಲ ಮಾಹಿತಿಯೂ ಕೂಡ ಡೀಟೇಲ್ ಆಗಿ ಸಿಗುತ್ತೆ. ಆಮೇಲೆ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಸೊ ಮೊದಲಿಗೆ ಹೇಳೋದಾದರೆ ಅಪ್ಲಿಕೇಶನ್ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇನ್ನು ಈ ಅಪ್ಲಿಕೇಶನ್ ಯಾವಾಗ ಕೊನೆಯ ದಿನಾಂಕವನ್ನು ಹೊಂದಿದೆ ಅಂತ ನೋಡೋದಾದರೆ ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಕೊನೆಯ ದಿನಾಂಕ ಆಗಿರುತ್ತೆ. ಈಗ ಆಲ್ರೆಡಿ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಇಪ್ಪತ್ತ್ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದು. ನನ್ನ ರಿಕ್ವೆಸ್ಟ್ ಇಷ್ಟೇ, ಈ ದಿನಾಂಕದವರೆಗೂ ತಾಳದೇನೆ ಇದರ ಒಳಗಡೆನೆ ನೀವು ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಯಾಕಂತ ಹೇಳಿದರೆ ಸರ್ವರ್ ಪ್ರಾಬ್ಲಮ್ ಆಗಿರುತ್ತೆ ಅಥವಾ ನೆಟ್ವರ್ಕ್ ಬ್ಯುಸಿ ಬರುವಂತಹ ಸಾಧ್ಯತೆ ಇರೋದ್ರಿಂದ ಅಪ್ಲಿಕೇಶನ್ ಸಬ್ಮಿಟ್ ಆಗೋದಿಲ್ಲ. ಸೊ ಅದಕ್ಕೋಸ್ಕರನೇ ಇಪ್ಪತ್ತ್ಮೂರನೇ ತಾರೀಕಿನ ಒಳಗಡೆನೆ ನಿಮ್ಮ ಅಪ್ಲಿಕೇಶನನ್ನು ಸಬ್ಮಿಟ್ ಮಾಡಿ. ಇನ್ನು ಫೀಸ್ ಯಾವ ರೀತಿ ಇದೆ ಅಂತ ನೋಡೋದಾದರೆ, ಈ ಫೀಸ್ಗೆ ಸಂಬಂಧಪಟ್ಟ ಹಾಗೆ ಕಳೆದ ವಿಡಿಯೋದಲ್ಲಿ ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಆದರೂ ಇನ್ ಶಾರ್ಟಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಯಾರೆಲ್ಲ ಫಿಮೇಲ್ ಕ್ಯಾಂಡಿಡೇಟ್ ಇದ್ದೀರಿ, ಎಸ್ ಸಿ, ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಅಂದರೆ ಫಿಸಿಕಲಿ ವಿತ್ ಡಿಸೆಬಿಲಿಟಿಯನ್ನು ಹೊಂದಿರತಕ್ಕಂತಹ ಅಭ್ಯರ್ಥಿಗಳು ಯಾರಿದ್ದೀರಿ, ಅಂತಹ ಅಭ್ಯರ್ಥಿಗಳಿಗೆ ಟೀಚಿಂಗ್ ಸ್ಟಾಫ್ ಆಗಿರ್ಬೋದು ಅಥವಾ ನಾನ್ ಟೀಚಿಂಗ್ ಸ್ಟಾಫ್ ಆಗಿರ್ಬೋದು, ಅಂತಹ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂತಹ ಅಪ್ಲಿಕೇಶನ್ ಫೀಸನ್ನು ಇಟ್ಟಿಲ್ಲ. ಆದರೆ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಪ್ರೊಸೆಸಿಂಗ್ ಫೀಸ್ ಅಂತ ಹೇಳಿ ಐದುನೂರು ರೂಪಾಯಿಯನ್ನು ಚಾರ್ಜಸ್ ಮಾಡಿದ್ದಾರೆ. ಅಂತಹ ಐದುನೂರು ರೂಪಾಯಿಯನ್ನು ಎಲ್ಲ ಅಭ್ಯರ್ಥಿಗಳು irrespective of female, S C, S T ಮತ್ತು P D P W D ಎಲ್ಲ ಅಭ್ಯರ್ಥಿಗಳು ಕೂಡ ಈ ಪ್ರೊಸೆಸಿಂಗ್ ಫೀಸನ್ನು ಪೇ ಮಾಡಲೇಬೇಕು. ಇನ್ನು ಈ ಕೆಟಗರಿಯವರನ್ನು ಹೊರತುಪಡಿಸಿ ಯಾರೆಲ್ಲ female, S C, S T ಮತ್ತು ಪಿ ಡಬ್ಲ್ಯೂ ಡಿ ಏನಿದ್ದೀರಿ ಅಂತಹ ಎಲ್ಲ ಕೆಟಗರಿಗಳನ್ನು ಹೊರತುಪಡಿಸಿ ಬಾಕಿ ಇರ್ತಕ್ಕಂತಹ ಕ್ಯಾಂಡಿಡೇಟ್ಗಳಿಗೆ ಪ್ರಿನ್ಸಿಪಲ್ ಹುದ್ದೆಗೆ ಅಪ್ಲಿಕೇಶನ್ ಫೀಸ್ ಎರಡು ಸಾವಿರ, ಪ್ರೊಸೆಸಿಂಗ್ ಫೀಸ್ ಐದುನೂರು, ಟೋಟಲ್ ಆಗಿ ಎರಡು ಸಾವಿರದ ಐದುನೂರು ರೂಪಾಯಿಯನ್ನು ಪೇ ಮಾಡಬೇಕು. ಇನ್ನು P G T T G ಟಿಗೆ ಸಂಬಂಧಪಟ್ಟಂತಹ ಕ್ಯಾಂಡಿಡೇಟ್ಗಳು ಏನಿದ್ದೀರಿ ಅಂಥವರು ಅಪ್ಲಿಕೇಶನ್ ಫೀಸನ್ನು ಒಂದು ಸಾವಿರದ ಐದುನೂರು ಮತ್ತು ಪ್ರೊಸೆಸಿಂಗ್ ಫೀಸ್ ಐದುನೂರು, ಟೋಟಲ್ ಆಗಿ ಎರಡು ಸಾವಿರ ರೂಪಾಯಿಗಳನ್ನು ಪೇ ಮಾಡಬೇಕು. ಹಾಗೆ ನಾನ್ ಟೀಚಿಂಗ್ ಸ್ಟಾಫ್ ಅಂತ ಬಂದಾಗ ಸಾವಿರ ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದೆ, ಐದುನೂರು ರೂಪಾಯಿ ಪ್ರೊಸೆಸಿಂಗ್ ಫೀಸ್, ಎರಡೂ ಸೇರಿದರೆ ಹದಿನೈದು ನೂರು ರೂಪಾಯಿಗಳನ್ನು ಪೇ ಮಾಡಬೇಕು. ನಾನ್ ಟೀಚಿಂಗ್ ಸ್ಟಾಫ್ಗೆ ಹದಿನೈದು ನೂರು ರೂಪಾಯಿ ಅಪ್ಲಿಕೇಶನ್ ಫೀಸ್ ಇದೆ, ಅಂದರೆ ಪ್ರೊಸೆಸಿಂಗ್ ಪ್ಲಸ್ ಅಪ್ಲಿಕೇಶನ್ ಫೀಸ್ ಎರಡೂ ಸೇರಿಸಿ ಹೇಳ್ತಾ ಇರೋದು. ಮತ್ತು P G T T G T ಹುದ್ದೆಗಳಿಗೆ ಎರಡು ಸಾವಿರ ರೂಪಾಯಿ ಆದರೆ ಪ್ರಿನ್ಸಿಪಾಲ್ ಹುದ್ದೆಗಳಿಗೆ ಎರಡು ಸಾವಿರದ ಐದುನೂರು ರೂಪಾಯಿಯನ್ನು ಪೇ ಮಾಡಬೇಕು. ಇನ್ನು ಎಷ್ಟು ಹುದ್ದೆಗಳಿಗೆ ನಾವು ಅಪ್ಲಿಕೇಶನ್ ಹಾಕ್ಬೋದು ಸರ್ ಅಂತ ಕೇಳಿದರೆ, ಒಬ್ಬ ಅಭ್ಯರ್ಥಿ ವೇರಿಯಸ್ ಪೋಸ್ಟ್ಗಳಿಗೆ ಅಪ್ಲಿಕೇಶನನ್ನು ಹಾಕ್ಬೋದು, ಬೇರೆ ಬೇರೆ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕಬಹುದು. ಆದರೆ ಬೇರೆ ಬೇರೆ ಹುದ್ದೆಗಳಿಗೆ ಅಪ್ಲೈ ಮಾಡುವಂಥ ಸಂದರ್ಭದಲ್ಲಿ ಫೀಸನ್ನು ಕೂಡ ಬೇರೆ ಬೇರೆ ಅಂದರೆ ಸಪ್ರೇಟಾಗಿ ಫೀಸನ್ನು ಪೇ ಮಾಡಬೇಕಾಗತ್ತೆ. ನೀವು ಇಲ್ಲಿ ಪಿ ಜಿ ಟಿಯಲ್ಲಿ ಒಂದು ಹುದ್ದೆಗೆ ಅಪ್ಲಿಕೇಶನ್ ಹಾಕಿ ಆಮೇಲೆ ನಾನು ವಾರ್ಡನ್ ಹುದ್ದೆಗೂ ಅಪ್ಲಿ ಅಪ್ಲೈ ಮಾಡ್ತೀನಿ ಅಂತ ಹೇಳಿದರೆ ಆ ವಾರ್ಡನ್ ಹುದ್ದೆಗೂ ಸಂಬಂಧಪಟ್ಟಂತಹ ಅಪ್ಲಿಕೇಶನ್ ಫೀಸು ಮತ್ತು ಪ್ರೊಸೆಸಿಂಗ್ ಫೀಸನ್ನು ಪೇ ಮಾಡಬೇಕು. ಸೊ ಇದರ ಅರ್ಥ ಇಷ್ಟೇ, ನೀವು ಎಷ್ಟೇ ಹುದ್ದೆಗಳಿಗೂ ಕೂಡ ಅಪ್ಲಿಕೇಶನ್ ಹಾಕಿದರೂ ಸಪ್ರೇಟಾಗಿ ಫೀಯನ್ನು ಪೇ ಮಾಡಬೇಕಾಗತ್ತೆ. ಸೊ ಟೋಟಲ್ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳು. ಆ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಲ್ಲಿ ಯಾವ ಯಾವ ಹುದ್ದೆಗಳು ಅಂದರೆ ಯಾವ್ಯಾವ ಬೇರೆ ಬೇರೆ ಪೋಸ್ಟ್ಗಳಿರೋದ್ರಿಂದ ಯಾವ್ಯಾವ ಪೋಸ್ಟ್ ಎಷ್ಟೆಷ್ಟು ಹುದ್ದೆಗಳಿದೆ ಅನ್ನೋದನ್ನು ನೋಡೋದಾದರೆ, ಪ್ರಿನ್ಸಿಪಲ್ ಹುದ್ದೆಗಳು ಎರಡು ನೂರ ಇಪ್ಪತ್ತೈದು, ಪಿ ಜಿ ಟಿ ಹುದ್ದೆಗಳು ಒಂದು ಸಾವಿರದ ನಾಲ್ಕುನೂರ ಅರವತ್ತು ಹುದ್ದೆಗಳು, ಟಿ ಜಿ ಟಿ ಹುದ್ದೆಗಳು ಮೂರು ಸಾವಿರದ ಒಂಬೈನೂರ ಅರವತ್ತೆರಡು ಹುದ್ದೆಗಳು. ಇನ್ನು ಸ್ಟಾಫ್ ನರ್ಸ್ ಫೀಮೇಲ್ಗೆ ಸಂಬಂಧಪಟ್ಟಂಗೆ ಸ್ಟಾಫ್ ನರ್ಸ್ ಹುದ್ದೆಗಳು ಐದುನೂರ ಐವತ್ತಿದ್ದಾವೆ, ಹಾಸ್ಟೆಲ್ ವಾರ್ಡನ್ ಆರುನೂರ ಮೂವತ್ತೈದು, ಅಕೌಂಟೆಂಟ್ ಅರವತ್ತೊಂದು ಹುದ್ದೆಗಳು, ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಂತ ಹೇಳಿ ಎರಡು ನೂರ ಇಪ್ಪತ್ತೆಂಟು ಹುದ್ದೆಗಳಿದಾವು, ಲ್ಯಾಬ್ ಅಟೆಂಡೆಂಟ್ ಅಂತ ಹೇಳಿ ನೂರ ನಲವತ್ತಾರು ಹುದ್ದೆಗಳಿದ್ದಾವೆ. ಸೊ ಒಟ್ಟಾರೆಯಾಗಿ ಏಳು ಸಾವಿರದ ಎರಡು ನೂರ ಅರವತ್ತೇಳು ಹುದ್ದೆಗಳಿಗೆ ಕಾಲ್ಫಾರ್ಮನ್ನು ಮಾಡಿದ್ದಾರೆ. ಸ್ವಲ್ಪ ಈ ಹುದ್ದೆಗಳನ್ನು ಕೆಟಗರಿ ವೈಸ್ ಅಂದರೆ ಒ ಬಿ ಸಿಗೆ ಎಷ್ಟು, ಅನ್ರಿಸರ್ವ್ಡ್ಗೆ ಎಷ್ಟು, ಎಸ್ ಸಿ ಎಸ್ ಟಿಗೆ ಎಷ್ಟು, ಈ ರೀತಿಯಾಗಿ ಕೆಟಗರಿ ವೈಸ್ ನೋಡೋದಾದರೆ, ಸೊ ಮೊದಲಿಗೆ ಪ್ರಿನ್ಸಿಪಲ್ ಹುದ್ದೆಗಳು ಎರಡು ನೂರ ಇಪ್ಪತ್ತೈದು ಹುದ್ದೆಗಳು, ಅದರಲ್ಲಿ you are ಅಂದರೆ ಅನ್ರಿಸರ್ವ್ಡ್ ಪೋಸ್ಟ್ ಎಷ್ಟಿದಾವೆ ಅಂತ ಹೇಳಿದರೆ ಒಂದು ನೂರ ಹದಿನಾರು, ಜಿ ಎಮ್ ಕೆಟಗರಿ ಅಂತ ಹೇಳ್ಬೋದು ಇದನ್ನು, ಒಂದು ನೂರ ಹದಿನಾರು. ಒ ಬಿ ಸಿಗೆ ಅರವತ್ತು ಹುದ್ದೆಗಳು, ಎಸ್ ಸಿಗೆ ಮೂವತ್ತ್ಮೂರು, ಎಸ್ ಟಿಗೆ ಹದಿನಾರು ಹುದ್ದೆಗಳಿದ್ದಾವೆ. ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಳ್ಳಿ, ಇಲ್ಲಿ ಎಸ್ ಸಿ ಎಸ್ ಟಿ ಅಂತ ಕ್ಯಾಂಡಿಡೇಟ್ಗಳು, ಆಮೇಲೆ ಒ ಬಿ ಸಿ ಕ್ಯಾಂಡಿಡೇಟ್ಗಳು, ಮುಖ್ಯವಾಗಿ ನಮ್ಮ ಕರ್ನಾಟಕದಲ್ಲಿ ಬರ್ತಕ್ಕಂತಹ ಒ ಬಿ ಸಿ ಕ್ಯಾಂಡಿಡೇಟ್ಗಳು ಸೆಂಟ್ರಲ್ ಗೌರ್ಮೆಂಟಿಗೆ ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ನೀವು ಅಲ್ಲಿ ಒ ಬಿ ಸಿ ಅಂಡರಲ್ಲಿ ಬರ್ತೀರಾ ಇಲ್ವಾ ಅನ್ನೋದನ್ನು ಕನ್ಫರ್ಮ್ ಮಾಡಿಕೊಂಡು ಒ ಬಿ ಸಿ ಕೆಟಗರಿಯಲ್ಲಿ ಅಪ್ಲಿಕೇಶನನ್ನು ಹಾಕಿ. ಇಲ್ಲಿ ನೀವು ಒ ಬಿ ಸಿ ಅಂತ ಹೇಳಿ ಕನ್ಸಿಡರ್ ಆದರೂ ಕೂಡ ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದಷ್ಟು ಜಾತಿಗಳು ಸೆಂಟ್ರಲ್ ಗೌರ್ಮೆಂಟಲ್ಲಿ ಒ ಬಿ ಸಿ ಅಂತ ಹೇಳಿ ಕನ್ಸಿಡರ್ ಆಗೋದಿಲ್ಲ, ಅವು ಜಿ ಎಮ್ ಕೆಟಗರಿಗೆ ಬರ್ತವೆ. ಅದಕ್ಕೋಸ್ಕರನೇ ಅದನ್ನು ಕ್ಲಾರಿಫೈ ಮಾಡಿಕೊಂಡು ಅಪ್ಲಿಕೇಶನನ್ನು ಹಾಕಿ. ಇನ್ನು ಅದನ್ನು ಹೊರತುಪಡಿಸಿ A B C D E ಅಂತ ಇದೆ, ಇದು ಫಿಸಿಕಲಿ ಡಿಸೆಬಿಲಿಟಿಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳಿಗೆ ಕೆಟಗರಿ ವೈಸ್ ಮಾಡಿ ಪೋಸ್ಟ್ಗಳನ್ನು ಹಂಚಿಕೆ ಮಾಡಿದ್ದಾರೆ. ಒಂದಷ್ಟು ಶ್ರವಣ ದೋಷವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳಿರ್ತಾರೆ, ದೃಷ್ಟಿ ದೋಷವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳಿರ್ತಾರೆ, ಅಂಥವರಿಗೆ ಕೆಟಗರಿ ವೈಸ್ ಮಾಡಿ ಎಷ್ಟೆಷ್ಟು ಪೋಸ್ಟ್ಗಳನ್ನು ಕೊಡಬೇಕು ಅನ್ನೋದನ್ನು ಡೀಟೇಲ್ ಆಗಿ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದಷ್ಟು ಪ್ರಿನ್ಸಿಪಲ್ ಪೋಸ್ಟ್ಗೆ ಸಂಬಂಧಪಟ್ಟಂಗಾದರೆ ಇನ್ನು ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ನೋಡೋಣ. ಸೊ ಪೋಸ್ಟ್ ಗ್ರ್ಯಾಜುಯೇಟ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಒಟ್ಟು ಒಂದು ಸಾವಿರದ ನಾಲ್ಕುನೂರ ಅರವತ್ತು ಹುದ್ದೆಗಳಿದ್ದಾವೆ. ಅದರಲ್ಲಿ ಇಂಗ್ಲೀಷ್ ಟೋಟಲ್ ನೂರ ಹನ್ನೆರಡು ಹುದ್ದೆಗಳು, ಹಿಂದಿ ಎಂಬತ್ತೊಂದು, ಮ್ಯಾಥ್ಸ್ ಒಂದು ನೂರ ಮೂವತ್ತ್ನಾಲ್ಕು, ಕೆಮಿಸ್ಟ್ರಿ ನೂರ ಅರವತ್ತೊಂಬತ್ತು, ಫಿಸಿಕ್ಸ್ ನೂರ ತೊಂಬತ್ತೆಂಟು, ಬಯಾಲಜಿ ತೊಂಬತ್ತೊಂಬತ್ತು, history ನೂರ ನಲವತ್ತು, ಜಿಯೋಗ್ರಫಿ ತೊಂಬತ್ತೆಂಟು, ಕಾಮರ್ಸ್ ನೂರ ಇಪ್ಪತ್ತು ಹುದ್ದೆಗಳು, ಎಕನಾಮಿಕ್ಸ್ ನೂರ ಐವತ್ತೈದು ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ ನೂರ ಐವತ್ನಾಲ್ಕು ಹುದ್ದೆಗಳಿದ್ದಾವೆ. ಹಾಗೆಯೇ ಇಲ್ಲಿ ಕೆಟಗರಿ ವೈಸನ್ನು ಕೂಡ ಕೊಟ್ಟಿದ್ದಾರೆ. ನೀವು ಸ್ವಲ್ಪ ಇನ್ ಡೀಟೇಲ್ ಆಗಿ ಅದನ್ನು ನೋಡಿಕೊಂಡು ನಿಮ್ಮ ಕೆಟಗರಿ ಯಾವುದಕ್ಕೆ ಸಂಬಂಧಪಡುತ್ತೆ ಅನ್ನೋದನ್ನು ನೋಡ್ಕೊಂಡು ಅಪ್ಲಿಕೇಶನನ್ನು ಹಾಕಿ. You are ಅಂತ ಹೇಳಿದರೆ ಅನ್ರಿಸರ್ವ್ಡ್ ಅಂದರೆ G M category, E W S ಅಂತ ಹೇಳಿದರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತ ಹೇಳಿ ಇದನ್ನು ನೀವು ಸರ್ಟಿಫಿಕೇಟನ್ನು ತೊಗೋಬೇಕು. ತೊಗೊಂಡಿದ್ದರೆ ಮಾತ್ರ ಈ ಕೆಟಗರಿಯಲ್ಲಿ ನೀವು ಅಪ್ಲಿಕೇಶನನ್ನು ಹಾಕಬಹುದು. ಒ ಬಿ ಸಿ ಅಂತ ಹೇಳಿದರೆ ಅದರ್ ಬ್ಯಾಕ್ವರ್ಡ್ ಕ್ಲಾಸಸ್ಗೆ ಸಂಬಂಧಪಟ್ಟ ಹಾಗೆ. ಇನ್ನು S C S T candidate ಅಂತೂ ನೀವು ನೋಡಿಕೊಂಡು ನಿಮ್ಮ ಅಪ್ಲಿಕೇಶನನ್ನು ಹಾಕಬಹುದು. ಇನ್ನು ಮುಂದ್ಗಡೆ ಇರ್ತಕ್ಕಂಥವು ನಾನು ಆಲ್ರೆಡಿ ಹೇಳಿದಾಗೆ ಫಿಸಿಕಲಿ ಡಿಸೆಬಿಲಿಟಿಗೆ ಸಂಬಂಧಪಟ್ಟಂತಹ ಹುದ್ದೆಗಳಾಗಿರ್ತವೆ. ಸೊ ಈಗ ಮುಖ್ಯವಾದಂತಹ ಮಾಹಿತಿ ಏನಂತ ಹೇಳಿದರೆ, ಇಲ್ಲಿ ಹಿಸ್ಟ್ರಿ, ಜಿಯೋಗ್ರಫಿ, ಕಾಮರ್ಸ್, ಎಕನಾಮಿಕ್ಸ್ ಇಲ್ಲಿ ಬರ್ತಕ್ಕಂತಹ ಕ್ಯಾಂಡಿಡೇಟ್ಗಳು ಅಂದರೆ ಅಭ್ಯರ್ಥಿಗಳು ಹಿಸ್ಟ್ರಿಯನ್ನು ಕನ್ನಡದಲ್ಲಿ ಮಾಡ್ಕೊಂಡಿರ್ತೀರಿ ಪಿ ಜಿ, ಜಿಯೋಗ್ರಫಿಯನ್ನು ಕನ್ನಡದಲ್ಲಿ ಮಾಡಿರ್ತೀರಿ, ಎಕನಾಮಿಕ್ಸನ್ನು ಕನ್ನಡದಲ್ಲಿ ಮಾಡಿರ್ತೀರಿ. ಅಂಥ ಅಭ್ಯರ್ಥಿಗಳು ನಾವು ಇಲ್ಲಿ ಅಪ್ಲೈ ಮಾಡಬಹುದಾ, ಮಾಡ್ಲಿಕ್ಕೆ ಬರೋದಿಲ್ವಾ ಅಂತ ಕೇಳ್ತಾ ಇದ್ದೀರಿ. ನೀವು ಕೂಡ ಅಪ್ಲಿಕೇಶನನ್ನು ಹಾಕ್ಬೋದು. ಯಾಕಂದರೆ ಎಲ್ಲೂ ಕೂಡ ಅವರು ಇದೇ ಮಾಧ್ಯಮದಲ್ಲಿ ನಿಮ್ಮ ಪಿ ಜಿಯನ್ನು ಕಂಪ್ಲೀಟ್ ಮಾಡಿರಬೇಕು ಅಂತ ಹೇಳಿ ಹೇಳಿಲ್ಲ. ಸೊ ಆದ ಕಾರಣಕ್ಕಾಗಿ ಅಪ್ಲಿಕೇಶನನ್ನು ಹಾಕ್ಬೋದು. ಬಟ್ ಎಕ್ಸಾಮನ್ನು ಕಂಡಕ್ಟ್ ಏನು ಎಕ್ಸಾಮ್ ಫೇಸ್ ಮಾಡುವಂಥ ಸಂದರ್ಭದಲ್ಲಿ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಕ್ವಶನ್ ಪೇಪರ್ ಇರುತ್ತೆ. ನೀವು ಯಾವ ಎರಡರಲ್ಲೇ ಎಕ್ಸಾಮನ್ನು ಬರೀಬೇಕಾಗತ್ತೆ. ನೀನು ಎಮ್ ಎನ ಕನ್ನಡದಲ್ಲಿ ಮುಗಿಸಿದ್ರೂ ಕೂಡ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಹಿಂದಿ ಅಥವಾ ಇಂಗ್ಲೀಷಲ್ಲಿ ಎರಡು ಎರಡೇ ಭಾಷೆಯಲ್ಲಿ ಕ್ವಶನ್ ಪೇಪರ್ ಬರೋದ್ರಿಂದ ನಿನ್ನ ಆಯ್ಕೆಗೆ ಬಿಟ್ಟಿರುವಂಥದ್ದಾಗಿರುತ್ತೆ. ನೀನು ಹಿಂದಿಯಲ್ಲಿ ಬರಿತೀಯ ಅಂತ ಹೇಳಿದರೆ ಹಿಂದಿಯಲ್ಲಿ ಬರಿಬೋದು, ಇಲ್ಲ ನಾನು ಇಂಗ್ಲೀಷಲ್ಲಿ ಕ್ವಶನ್ ಪೇಪರನ್ನು ಏನು ಮೀಡಿಯಮ್ ಕೊ ಮೀಡಿಯಮ್ ಆಫ್ ಕ್ವಶನ್ ಪೇಪರ್ ಇಂಗ್ಲೀಷಲ್ಲಿ ಬೇಕು ಅಂತ ಹೇಳಿದರೆ ಅದರಲ್ಲಿ ನೀವು ಎಕ್ಸಾಮನ್ನು ಬರಿಬಹುದು. ಬಟ್ ಯಾವುದೇ ಮಾಧ್ಯಮದಲ್ಲಿ ನೀವು ಪಿ ಜಿಯನ್ನು ಮುಗಿಸಿದ್ರೂ ಕೂಡ ಅಪ್ಲಿಕೇಶನನ್ನು ಹಾಕಬಹುದು. ಸೊ ಇದಷ್ಟು ಪಿ ಜಿ ಟಿಗೆ ಸಂಬಂಧಪಟ್ಟ ಹಾಗೆ. ಆದರೆ ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು T G T, trained graduate ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಹುದ್ದೆಗಳ ಬಗ್ಗೆ ನೋಡೋದಾದರೆ, ಸೊ ಸಬ್ಜೆಕ್ಟ್ ವೈಸ್ ಎಷ್ಟೆಷ್ಟು ಹುದ್ದೆಗಳಿದಾವೆ ಅಂತ ನೋಡೋದಾದರೆ, ಹಿಂದಿಗೆ ಸಂಬಂಧಪಟ್ಟ ಹಾಗೆ ನಾಲ್ಕುನೂರ ಇಪ್ಪತ್ನಾಲ್ಕು ಹುದ್ದೆಗಳು, ಇಂಗ್ಲೀಷ್ಗೆ ಮುನ್ನೂರ ತೊಂಬತ್ತೈದು ಹುದ್ದೆಗಳು, ಮ್ಯಾಥ್ಸ್ಗೆ ಮುನ್ನೂರ ಎಂಬತ್ತೊಂದು ಹುದ್ದೆಗಳು, ಸೋಷಿಯಲ್ ಸ್ಟಡಿಗೆ ಮುನ್ನೂರ ತೊಂಬತ್ತೆರಡು ಹುದ್ದೆಗಳು, ಸೈನ್ಸ್ಗೆ ನಾಲ್ಕುನೂರ ಎಂಟು ಹುದ್ದೆಗಳು, ಕಂಪ್ಯೂಟರ್ ಸೈನ್ಸ್ಗೆ ಐದುನೂರ ಐವತ್ತು ಹುದ್ದೆಗಳು. ಹಾಗೆಯೇ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಇಲ್ಲೊಂದಷ್ಟು ಲ್ಯಾಂಗ್ವೇಜ್ಗಳನ್ನು ಕೊಟ್ಟಿದ್ದಾರೆ. ಅಂತಹ ಲ್ಯಾಂಗ್ವೇಜಲ್ಲಿ ಬರ್ತಕ್ಕಂತಹ ಅಭ್ಯರ್ಥಿಗಳು ಹುದ್ದೆಗಳು ಎಷ್ಟಿದೆ ಅನ್ನೋದನ್ನು ಸರಿಯಾಗಿ ನೋಡ್ಕೊಳ್ಳಿ. ಇನ್ನು ನಮ್ಮ ಕರ್ನಾಟಕದ ಅಭ್ಯರ್ಥಿಗಳಿಗೆ ಹೇಳೋದಾದರೆ ಕನ್ನಡ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟ ಹಾಗೇನೂ ಕೂಡ ಹುದ್ದೆಗಳಿದ್ದಾವೆ. ಎಷ್ಟು ಹುದ್ದೆಗಳಿದ್ದಾವೆ ಅಂತ ಹೇಳಿದರೆ ಆರು ಹುದ್ದೆಗಳು ಖಾಲಿ ಇರುವಂಥದ್ದು. ಈ ಆರು ಹುದ್ದೆಗಳಲ್ಲಿ ಅನ್ರಿಸರ್ವ್ಡ್ ಅಂದರೆ ಜನರಲ್ ಕೆಟಗರಿಯಲ್ಲಿ ಐದು ಹುದ್ದೆಗಳಿದ್ದರೆ ಒ ಬಿ ಸಿಗೆ ಸಂಬಂಧಪಟ್ಟ ಹಾಗೆ ಒಂದು ಹುದ್ದೆ ಇದೆ. ಸೊ ನೀವು ಕನ್ನಡದಲ್ಲಿ ಟಿ ಜಿ ಟಿಗೆ ಅರ್ಹತೆಯನ್ನು ಪಡ್ಕೊಂಡಿರ್ತಕ್ಕಂಥ ಅಭ್ಯರ್ಥಿಗಳೇನಿದ್ದೀರಿ ಅವರು ಕೂಡ ಈ ಹುದ್ದೆಗಳಿಗೆ ಅಪ್ಲಿಕೇಶನನ್ನು ಹಾಕಿ ಹುದ್ದೆಯನ್ನು ಪಡೆದುಕೊಳ್ಬಹುದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಇದೇ ಟಿ ಜಿ ಟಿಯಲ್ಲಿ ಮ್ಯೂಸಿಕ್ ಪೋಸ್ಟ್ ಇದೆ, ಆರ್ಟ್ಸ್ ಪೋಸ್ಟ್ ಇದೆ, ಪಿ ಟೀಚರಿಗೆ ಸಂಬಂಧಪಟ್ಟ ಹಾಗೆ ಮೇಲ್ ಮತ್ತು ಫೀಮೇಲ್ಗೆ ಸಪ್ರೇಟಾಗಿ ಪೋಸ್ಟ್ಗಳನ್ನು ಕರೆದಿದ್ದಾರೆ. ಆಮೇಲೆ ಲೈಬ್ರರಿಯನ್ ಪೋಸ್ಟ್ಗಳು ಕೂಡ ಇದ್ದಾವೆ. ಸೊ ಇವುಗಳು ಕೆಟಗರಿ ವೈಸನ್ನು ಡಿವೈಡ್ ಮಾಡಿದ್ದಾರೆ, ಅಂಥವನ್ನು ನೋಡಿಕೊಂಡು ನೀವು ಅಪ್ಲಿಕೇಶನನ್ನು ಹಾಕಿ. ಈಗ ನಾನ್ ಟೀಚಿಂಗ್ ಸ್ಟಾಫ್ ಬಗ್ಗೆ ಹೇಳೋದಾದರೆ ಹಾಸ್ಟೆಲ್ ವಾರ್ಡನ್ ಮೇಲ್ ಅಂತ ಇದೆ, ಅಂದರೆ ಪುರುಷರಿಗೆ ಸಂಬಂಧಪಟ್ಟ ಹಾಗೆ ಮುನ್ನೂರ ನಲವತ್ತಾರು ಹಾಸ್ಟೆಲ್ ವಾರ್ಡನ್ ಹುದ್ದೆಗಳಿವೆ. ಹಾಸ್ಟೆಲ್ ವಾರ್ಡನ್ ಫೀಮೇಲ್ ಅಂತ ಇದೆ, ಎರಡು ನೂರ ಎಂಬತ್ತೊಂಬತ್ತು ಹುದ್ದೆಗಳು ಹಾಸ್ಟೆಲ್ ವಾರ್ಡನ್ ಫೀಮೇಲ್ಗೆ ಸಂಬಂಧಪಟ್ಟ ಹಾಗೆ, ಅಂದರೆ ಮಹಿಳೆಯರಿಗೆ ಸಂಬಂಧಪಟ್ಟ ಹಾಗೆ ಎರಡು ನೂರ ಎಂಬತ್ತೊಂಬತ್ತು ಹುದ್ದೆಗಳಿವೆ. ಆಮೇಲೆ ಫೀಮೇಲ್ ಸ್ಟಾಫ್ ನರ್ಸಿಂಗ್ ಐದುನೂರ ಐವತ್ತು ಹುದ್ದೆಗಳು, ಅಕೌಂಟೆಂಟ್ ಅರವತ್ತೊಂದು ಹುದ್ದೆಗಳು, ಜೂನಿಯರ್ ಸೆಕ್ರೆಟರಿ ಅಸಿಸ್ಟೆಂಟ್ ಎರಡು ನೂರ ಇಪ್ಪತ್ತೆಂಟು ಹುದ್ದೆ, ಲ್ಯಾಬ್ ಅಟ್ ಅಟೆಂಡೆಂಟ್ ಅಂತೇಳಿ ನೂರ ನಲವತ್ತಾರು ಹುದ್ದೆಗಳಿದ್ದಾವೆ. ಇವೆಲ್ಲವೂ ಕೂಡ ಕೆಟಗರಿ ವೈಸ್ ಡಿವೈಡ್ ಮಾಡಿಕೊಟ್ಟಿದ್ದಾರೆ. ನಿಮ್ಮ ಕೆಟಗರಿ ಎಲ್ಲಿ ಬರುತ್ತೋ ಆ ರಿಸರ್ವೇಷನ್ಗೆ ಸಂಬಂಧಪಟ್ಟ ಹಾಗೆ ನೀವು ಅಪ್ಲಿಕೇಶನನ್ನು ಹಾಕ್ಕೊಳ್ಳಿ. ಸೊ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಏನಂತ ಹೇಳಿದರೆ ಎಕ್ಸಾಮ್ ಪ್ಯಾಟರ್ನ್ ಆಗಿರುತ್ತೆ. ಪ್ರತಿ ಹುದ್ದೆಗೂ ಬೇರೆ ಬೇರೆ ಆದಂತಹ ಪ್ಯಾಟರ್ನ್ ಇದೆ. ಸೊ ಅಂತಹ ಪ್ಯಾಟರ್ನನ್ನು ನೀಟಾಗಿ ತಿಳ್ಕೊಳ್ಳಿ, ಯಾಕಂದರೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಮಾಹಿತಿ. ಸೊ ಪ್ರಿನ್ಸಿಪಲ್ ಹುದ್ದೆಗೆ ಟೈರ್ ಒನ್ ಅಂತ ಇದೆ. ಟೈರ್ ಒನ್ ಅಂತ ಹೇಳಿದರೆ ಪ್ರಿಲಿಮಿನರಿ ಎಕ್ಸಾಮ್, ಟೈರ್ ಟೂ ಅಂತ ಹೇಳಿದರೆ ಮೇನ್ ಎಕ್ಸಾಮ್ ಅಂತ ಅಂದ್ಕೊಳ್ಳಿ. ಟೈರ್ ತ್ರೀ ಅಂದರೆ ಕೆಲವೊಂದಷ್ಟು ಹುದ್ದೆಗಳಿಗೆ ಇಂಟರ್ವ್ಯೂ ಇರುತ್ತೆ, ಕೆಲವೊಂದಷ್ಟು ಹುದ್ದೆಗಳಿಗೆ ಟೈಪಿಂಗ್ ಸ್ಕಿಲ್ ಇರುತ್ತೆ. ಸೊ ಅದು ಟೈರ್ ತ್ರೀಯಲ್ಲಿ ಬರುತ್ತೆ. ಇಲ್ಲಿ ಟೈರ್ ಒನ್ ಅಂತ ಹೇಳಿದರೆ ಏನು ಪ್ರಿಲಿಮಿನರಿ ಎಕ್ಸಾಮ್ ನೂರು ಅಂಕ ಪ್ರಶ್ನೆಗಳನ್ನು ಹೊಂದಿರುವ ನೂರು ಅಂಕಗಳನ್ನು ಒಳಗೊಂಡಿರುವ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಸೊ ಹತ್ತು ಪ್ರಶ್ನೆಗಳು ರೀಸನಿಂಗ್ ಮತ್ತು ನ್ಯೂಮೆರಿಕ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಇದ್ದರೆ ಅದಕ್ಕೆ ಹತ್ತು ಅಂಕಗಳು, ಜನರಲ್ ಅವೇರ್ನೆಸ್ಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳು ಹತ್ತು ಅಂಕವನ್ನು ಹೊಂದಿರುತ್ತೆ. ಅಕಾಡೆಮಿಕ್ ಆ್ಯಂಡ್ ರೆಸಿಡೆನ್ಷಿಯಲ್ ಆಸ್ಪೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕ, ಅಡ್ಮಿನಿಸ್ಟ್ರೇಷನ್ ಮತ್ತು ಫೈನಾನ್ಸ್ಗೆ ಸಂಬಂಧಪಟ್ಟ ಹಾಗೆ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕವನ್ನು ಹೊಂದಿರ್ತವೆ. ಇನ್ನು ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಇಂಗ್ಲೀಷಲ್ಲಿ ಹತ್ತು ಪ್ರಶ್ನೆಗಳು, ಹಿಂದಿಯಲ್ಲಿ ಹತ್ತು ಪ್ರಶ್ನೆಗಳು, ಒಟ್ಟಾರೆಯಾಗಿ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಅಂಕಗಳು ಇಪ್ಪತ್ತು ಪ್ರಶ್ನೆಗಳನ್ನು ಹೊಂದಿರತಕ್ಕಂತಹ ಕ್ವಶನ್ ಪೇಪರ್ ಇದಾಗಿರುತ್ತೆ. ಒಟ್ಟು ನೂರು ಪ್ರಶ್ನೆಗಳಿಗೆ ನೂರು ಅಂಕಗಳು. ಟೈಮನ್ನು ನೋಡೋದಾದರೆ ನಿಮಗೆ ಟೂ ಅವರ್ ಅಂದರೆ ಎರಡು ಗಂಟೆಗಳ ಕಾಲ ಈ ಪೇಪರನ್ನು ಮುಗಿಸ್ಲಿಕ್ಕೆ ಕಾಲಾವಕಾಶವನ್ನು ಕೊಟ್ಟಿರ್ತಾರೆ. ಇದು O M R based exam ಆಗಿರುತ್ತೆ. ಯಾವುದೇ ರೀತಿಯಾದಂತಹ ಸಿ ಬಿ ಟಿಗೆ ಸಂಬಂಧಪಟ್ಟಂತಹ ಎಕ್ಸಾಮ್ ಇದಾಗಿರೋದಿಲ್ಲ. ಒ ಎಮ್ ಆರ್ ಪೆನ್ನು ಪೇಪರ್ಗೆ ಸಂಬಂಧಪಟ್ಟಂತಹ ಎಕ್ಸಾಮ್ ಇದಾಗಿರುತ್ತೆ. ಸೊ ಎರಡು ಗಂಟೆಗಳ ಕಾಲಾವಕಾಶದಲ್ಲಿ ನೂರು ಪ್ರಶ್ನೆಗಳಿಗೆ ನೂರು ಅಂಕಗಳನ್ನು ನೀವು ಬರೀಬೇಕು. ಇನ್ನು ನೆಗೆಟಿವ್ ಮಾರ್ಕಿಂಗ್ ಇದೆಯಾ ಅಂತ ಕೇಳಿದರೆ ಇಲ್ಲೇ ಕ್ಲಾರಿಫೈ ಕೊಟ್ಬಿಡ್ತೀನಿ. ನೆಗೆಟಿವ್ ಮಾರ್ಕಿಂಗ್ ಇರುತ್ತೆ, ಒನ್ ಬೈ ಥರ್ಡ್ ಅಂತ ಹೇಳಿ ನೆಗೆಟಿವ್ ಮಾರ್ಕಿಂಗನ್ನು ಕನ್ಸಿಡರ್ ಮಾಡ್ತಾರೆ. ಅದಕ್ಕೋಸ್ಕರನೇ ಆನ್ಸರ್ ಗೊತ್ತಿದ್ದರೆ ಮಾತ್ರ ನೀಟಾಗಿ ಆನ್ಸರನ್ನು ಮಾಡಿ, ಇಲ್ಲ ಅಂತ ಹೇಳಿದರೆ ಗ್ಯಾಪ್ ಬಿಡಿ. ಇನ್ನು ಪ್ರಿಲಿಮಿನರಿ ಅಂದರೆ ಟೈರ್ ಒನ್ನಲ್ಲಿ ಕ್ವಾಲಿಫೈ ಆಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ನೆಕ್ಸ್ಟ್ ಲೆವೆಲ್ಗೆ ಎಕ್ಸಾಮಿಗೆ ಕರೀತಾರೆ. ಅಂದರೆ ಟೈರ್ ಟು ಅಂದರೆ ಮೇನ್ ಮೇನ್ಸ್ ಎಕ್ಸಾಮ್ ಅಂತ ಅಂದ್ಕೊಳ್ಳಿ. ಸೊ ಈ ಮೇನ್ಸ್ ಎಕ್ಸಾಮಿಗೆ ಯಾವ ರೀತಿ ಕರೀತಾರೆ ಅಂತ ಹೇಳಿದರೆ ಒನ್ ಇಷ್ಟು ಟೆನ್ನಲ್ಲಿ ಕರೀತಾರೆ. ಸೊ ರೇಷಿಯೋ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ಒಂದು ಹುದ್ದೆಗೆ ಹತ್ತು ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿ ಕರೀತಾರೆ. ಈ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ನಲವತ್ತು ಪ್ರಶ್ನೆಗಳು ಅಬ್ಜೆಕ್ಟಿವ್ ಟೈಪ್ ಇರ್ತಾವು, ನಲವತ್ತು ಅಂಕಗಳನ್ನು ಹೊಂದಿರುತ್ತೆ. ಇನ್ನು ಹದಿನೈದು ಪ್ರಶ್ನೆಗಳು ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿ ಇರ್ತವೆ, ಅದಕ್ಕೆ ಅರವತ್ತು ಅಂಕಗಳು. ಹದಿನೈದು ಪ್ರಶ್ನೆಗಳನ್ನು ನೀವೇನು ಮಾಡಬೇಕು, ಬರೀತಾ ಹೋಗಬೇಕು. ಬರೆಯುವಂತಹ ಪ್ರಶ್ನೆಗಳಾಗಿರ್ತವೆ. ಅದಕ್ಕೆ ಟೋಟಲ್ ಹದಿನೈದು ಪ್ರಶ್ನೆಗಳಿಗೆ ಅರವತ್ತು ಅಂಕಗಳು ನೀಡಲಾಗಿರುತ್ತೆ. ಒಟ್ಟಾರೆಯಾಗಿ ಕ್ವಶನ್ಸು ಐವತ್ತೈದು ಕ್ವಶನ್ಸ್ಗೆ ನೂರು ಅಂಕಗಳನ್ನು ನಿಗದಿಪಡಿಸಿರ್ತಕ್ಕಂತಹ ಕ್ವಶನ್ ಪೇಪರ್ ಇದಾಗಿರುತ್ತೆ. ಇದು ನಲವತ್ತು ಅಂಕಗಳನ್ನು ಅಬ್ಜೆಕ್ಟಿವ್ ಟೈಪ್, ಬಾಕಿ ಇರ್ತಕ್ಕಂತಹ ಐ ಅರವತ್ತು ಅಂಕಗಳನ್ನು ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಇದರಲ್ಲಿ ಪಾಸ್ ಆಗಿರ್ತಕ್ಕಂತಹ ಅಭ್ಯರ್ಥಿಗಳು ಟೈರ್ ತ್ರೀಗೆ ಕನ್ಸಿಡರ್ ಮಾಡ್ತಾರೆ. ಅಂದರೆ ಟೈರ್ ತ್ರೀ ಏನಿರುತ್ತೆ ಅಂತ ಹೇಳಿದರೆ ಇಂಟರ್ವ್ಯೂ ಬೇಸ್ಡ್ ಇರುತ್ತೆ. ಅಲ್ಲಿ ನಲವತ್ತು ಅಂಕಗಳನ್ನು ಕೊಡ್ತಾರೆ. ನಿಮ್ಮ ಇಂಟರ್ವ್ಯೂವನ್ನು ಕಂಡಕ್ಟ್ ಮಾಡಿ ನಲವತ್ತು ಅಂಕಗಳನ್ನು ನಿಮಗೆ ನಿಗದಿಪಡಿಸಿ ಲಾಸ್ಟಲ್ಲಿ ಮೆರಿಟ್ ಲಿಸ್ಟನ್ನು ಮಾಡಿ ಪ್ರಿನ್ಸಿಪಲ್ ಹುದ್ದೆಗೆ ಯಾರು ಸೆಲೆಕ್ಟ್ ಆಗಿದ್ದಾರೆ ಅವರನ್ನು ಒನ್ ಇಷ್ಟು ಒನ್ ಅಂತ ಹೇಳಿ ಮೆರಿಟ್ ಲಿಸ್ಟನ್ನು ರೆಡಿ ಮಾಡಿ ಬಿಡ್ತಾರೆ. ಆವಾಗ ನಿಮಗೆ ಜಾಬ್ ಕನ್ಫರ್ಮ್ ಆದಂಗೆ. ಸೊ ಇದಷ್ಟು ಪ್ರಿನ್ಸಿಪಲ್ ಹುದ್ದೆಗೆ ಸಂಬಂಧಪಟ್ಟ ಹಾಗೆ. ಆದರೆ ಇನ್ನು ಪಿ ಜಿ ಟಿ ಹುದ್ದೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಇನ್ಫಾರ್ಮೇಷನನ್ನು ನೋಡ್ತಾ ಹೋಗೋಣ. ಇದು ತುಂಬ ಮುಖ್ಯವಾದಂಥ ಮಾಹಿತಿ. ಪಿ ಜಿ ಟಿಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಇದನ್ನು ನೀಟಾಗಿ ತಿಳ್ಕೊಂಡು ಅಪ್ಲಿಕೇಶನನ್ನು ಹಾಕಿ. ಸೊ ಟೈರ್ ಒನ್ ಇರುತ್ತೆ ಅವ್ರಿಗೂ ಕೂಡ. ಟೈರ್ ಒನ್ ಅಂತ ಹೇಳಿದರೆ ಪ್ರಿಲಿಮಿನರಿ ಎಕ್ಸಾಮ್. ಈ ಪ್ರಿಲಿಮಿನರಿ ಎಕ್ಸಾಮನ್ನು ಸ್ವಲ್ಪ ಗಮನವಿಟ್ಟು ಕೇಳಿ. ಏನಂತ ಹೇಳಿದರೆ ಜನರಲ್ ಅವೇರ್ನೆಸ್ಸಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳು ಹತ್ತು ಅಂಕ, ರೀಸನಿಂಗ್ ಎಬಿಲಿಟಿಗೆ ಸಂಬಂಧಪಟ್ಟ ಹಾಗೆ ಹದಿನೈದು ಪ್ರಶ್ನೆಗಳು ಹದಿನೈದು ಅಂಕ, knowledge of I C T I C T ಬೇಸ್ಡ್ಗೆ ಸಂಬಂಧಪಟ್ಟ ಹಾಗೆ ಹದಿನೈದು ಪ್ರಶ್ನೆಗಳು ಹದಿನೈದು ಅಂಕ, ಟೀಚಿಂಗ್ ಆಪ್ಟಿಟ್ಯೂಡ್ ಅಂದರೆ ಬೋಧನಾ ಸಾಮರ್ಥ್ಯಕ್ಕೆ ಸಂಬಂಧಪಟ್ಟ ಹಾಗೆ ಮೂವತ್ತು ಪ್ರಶ್ನೆಗಳಿಗೆ ಮೂವತ್ತು ಅಂಕ, so domain knowledge, experimental activity based pedagogy and case study based ಕ್ವಶನ್ಸ್ಗೆ ಸಂಬಂಧಪಟ್ಟ ಹಾಗೆ ಇಪ್ಪತ್ತು ಪ್ರಶ್ನೆಗಳಿರ್ತವೆ. ಎನ್ ಇ ಪಿ ಟ್ವೆಂಟಿ ಟ್ವೆಂಟಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳಿರ್ತವೆ. ಸೊ ಇವೆರಡೂ ಸೇರಿದರೆ ಮೂವತ್ತು ಅಂಕಗಳನ್ನು ಹೊಂದಿರತಕ್ಕಂತಹ ಎರಡೂ ಪ್ರಶ್ನೆ ಪತ್ರಿಕೆಯನ್ನು ಒಳಗೊಂಡಿರುತ್ತೆ. ಸೊ ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳು ನೂರು ಅಂಕವನ್ನು ಹೊಂದಿರುವಂತಹ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಇದನ್ನು ಹೊರತುಪಡಿಸಿ ಅದೇ ಪ್ರಶ್ನೆ ಪತ್ರಿಕೆಯಲ್ಲಿ ಇಪ್ಪತ್ತು ಅಂಕಗಳನ್ನು ಕ್ವಾಲಿಫೈಗೋಸ್ಕರ ಇಟ್ಟಿರ್ತಾರೆ. ಇದು ತುಂಬ ಇಂಪಾರ್ಟೆಂಟು. ಏನು ಕ್ವಾಲಿಫೈ? ಇಲ್ಲಿ ನೋಡಿ, ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಟೆಸ್ಟ್ ಅಂತ ಇದೆ. ಜನರಲ್ ಇಂಗ್ಲೀಷ್ ಆ್ಯಂಡ್ ಜನರಲ್ ಹಿಂದಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಅಂಕಗಳನ್ನು ಪ್ರತಿ ಸಬ್ಜೆಕ್ಟಿಗೆ ನಿಗದಿಪಡಿಸಿರ್ತೇವೆ ಅಂತ ಹೇಳಿದ್ದಾರೆ. ಇಂಗ್ಲೀಷಲ್ಲಿ ಹತ್ತು ಅಂಕಗಳು, ಹಿಂದಿಯಲ್ಲಿ ಹತ್ತು ಅಂಕಗಳು, ಈ ಎರಡೂ ಸೇರಿದರೆ ಇಪ್ಪತ್ತು ಪ್ರಶ್ನೆಗಳು ಇಪ್ಪತ್ತು ಅಂಕಗಳು. ಈ ಇಪ್ಪತ್ತು ಅಂಕಗಳಲ್ಲಿ ನೀವು ಮಿನಿಮಮ್ ಎಷ್ಟು ಅಂಕಗಳನ್ನು ಪಡೆದುಕೊಳ್ಬೇಕು ಅಥವಾ ಎಷ್ಟು ಮಾರ್ಕ್ಸನ್ನು ತೆಗೆದುಕೊಳ್ಬೇಕು? ಎಂಟು ಮಾರ್ಕ್ಸನ್ನು ತೆಗೆದುಕೊಳ್ಬೇಕು. ಇದರ ಅರ್ಥ ಹಿಂದಿಯಲ್ಲಿ ನಾಲ್ಕು ಅಂಕಗಳನ್ನು ಪಡ್ಕೋಬೇಕು, ಇಂಗ್ಲೀಷಲ್ಲಿ ನಾಲ್ಕು ಅಂಕಗಳನ್ನು ಪಡ್ಕೋಬೇಕು. ಅಂದಾಗಲೇ ಮಾತ್ರ ನಿಮ್ಮ ಮೇಲ್ಗಡೆ ಇರ್ತಕ್ಕಂಥ ಇದೇನಿದೆ ಅಲ್ವಾ, ಇದೆಲ್ಲವೂ ಕೂಡ ವ್ಯಾಲ್ಯೂಯೇಷನ್ ಆಗುತ್ತೆ. ಇಲ್ಲ ಅಂತ ಹೇಳಿದರೆ ಇದನ್ನು ವ್ಯಾಲ್ಯೂಯೇಷನ್ ಮಾಡಲ್ಲ. ನೀವು ಇಲ್ಲೇ ಫೇಲ್ ಆದ್ರಿ ಅಂದ್ರೆ ಇಲ್ಲಿದು ವ್ಯಾಲ್ಯೂಯೇಷನ್ ಆಗಲ್ಲ. ಸೊ ಅದಕ್ಕೋಸ್ಕರ ಕ ಹಿಂದಿಯಲ್ಲಿ ನಾಲ್ಕು ಅಂಕಗಳು, ಇಂಗ್ಲೀಷಲ್ಲಿ ನಾಲ್ಕು ಅಂಕಗಳು ಕಡ್ಡಾಯವಾಗಿ ತೆಗೆದುಕೊಳ್ಳಬೇಕು. ಇದು ಕ್ವಾಲಿಫೈಯಿಂಗ್ ಪೇಪರ್ ಆಗಿರುತ್ತೆ ನಿಮ್ಮದು.
ಅದ್ರ ಜೊತೆ ಜೊತೆಗೆ ನೆಗೆಟಿವ್ ಮಾರ್ಕು ಕೂಡ ಇರುತ್ತೆ, ಅದನ್ನು ಗಮನದಲ್ಲಿಟ್ಟುಕೊಂಡು ನೀವು ಅಂಕಗಳನ್ನು ಇದರಲ್ಲಿ ಪಡ್ಕೊಳ್ಬೇಕು. ಇನ್ನು ಇಷ್ಟೆಲ್ಲ ಕ್ರೈಟೇರಿಯಾನ ಪಾಸ್ ಮಾಡಿ ಕ್ವಾಲಿಫೈ ಆದ್ರಿ ಅಂತ ಹೇಳಿದರೆ ಒನ್ ಇಷ್ಟು ಟೆನ್ನಲ್ಲಿ ನಿಮ್ಮ ಹೆಸರು ಇತ್ತು ಅಂದರೆ ನೆಕ್ಸ್ಟ್ ಲೆವೆಲ್ಗೆ ನಿಮ್ಮನ್ನು, ಅಂದರೆ ಟೈರ್ ಟು ಮೇನ್ಸ್ ಎಕ್ಸಾಮಿಗೆ ನಿಮ್ಮನ್ನು ಕಾಲ್ ಮಾಡ್ತಾರೆ. ಸೊ ಮೇನ್ಸ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಅಥವಾ ಟೈರ್ ಟು ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ನಲವತ್ತು ಅಬ್ಜೆಕ್ಟಿವ್ ಟೈಪ್ ಕ್ವಶನ್ ಇರ್ತಾವು, ನಲವತ್ತು ಅಂಕಗಳನ್ನು ಹೊಂದಿರುತ್ತೆ. ಆಮೇಲೆ ಹದಿನೈದು ಡಿಸ್ಕ್ರಿಪ್ಟಿವ್ ಲೆವೆಲ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳಿಗೆ ಅರವತ್ತು ಅಂಕಗಳನ್ನು ನಿಗದಿಪಡಿಸಿದ್ದಾರೆ. ಒಟ್ಟು ನಿಮಗೆ ಐವತ್ತೈದು ಪ್ರಶ್ನೆಗಳಿಗೆ ನೂರು ಅಂಕದ ಪ್ರಶ್ನೆ ಪತ್ರಿಕೆ ಇರುತ್ತೆ. ಇದು ಮೇನ್ ಎಕ್ಸಾಮು ಅಂದರೆ ಕ್ವಾಲಿಫೈ ಏನು ಪ್ರಿಲಿಮಿನರಿ ಎಕ್ಸಾಮ್ ಪಾಸ್ ಮಾಡಿ ನೀವು ಬಂದಂಥ ಅಭ್ಯರ್ಥಿಗಳಿಗೆ ಡಿಸ್ಕ್ರಿಪ್ಟಿವ್ ಲೆವೆಲಲ್ಲೂ ಕೂಡ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಇದರಲ್ಲಿ ನೀವು ಕ್ವಾಲಿಫೈ ಆದ್ರಿ ಅಂತ ಹೇಳಿದರೆ ನಿಮಗೆ ಯಾವುದೇ ರೀತಿಯಾದಂತಹ ಇಂಟರ್ವ್ಯೂ ಇರೋದಿಲ್ಲ. ಇಲ್ಲಿ ಅಲ್ಲಿ ಪಿ ಜಿ ಟಿಯಲ್ಲಿ ಯಾವುದೇ ರೀತಿಯಾದಂಥ ಇಂಟರ್ವ್ಯೂ ಇರೋದಿಲ್ಲ. One is to one merit list ಮಾಡ್ತಾರೆ, ನಿಮ್ಮನ್ನು ಅಪಾಯಿಂಟ್ ಮಾಡ್ಕೊಳ್ತಾರೆ. ಯಾವಾಗ ನೀವು ಇದರಲ್ಲೂ ಕೂಡ ಕ್ವಾಲಿಫೈ ಏನು ಮಾರ್ಕ್ಸನ್ನು ತೆಗೆದು ಮೆರಿಟ್ ಲಿಸ್ಟಿಗೆ ಬಂದರೆ ಮಾತ್ರ. ಸೊ ನಲವತ್ತು ಅಂಕಗಳು ಅಬ್ಜೆಕ್ಟಿವ್ ಟೈಪಿಗೆ ಸಂಬಂಧಪಟ್ಟಾದರೆ ಹದಿನೈದು ಪ್ರಶ್ನೆಗಳು ಡಿಸ್ಕ್ರಿಪ್ಟಿವ್ ಲೆವೆಲ್ ಇರ್ತವೆ. ಹದಿನೈದು ಪ್ರಶ್ನೆಗಳಿಗೆ ಅರವತ್ತು ಅಂಕಗಳು, ನಲವತ್ತು ಅಬ್ಜೆಕ್ಟಿವ್ ಟೈಪಿಗೆ ನಲವತ್ತು ಅಂಕಗಳನ್ನು ಕನ್ಸಿಡರ್ ಮಾಡ್ತಾರೆ. ಇನ್ನು ಇದು ಪಿ ಜಿ ಟಿಗೆ ಸಂಬಂಧಪಟ್ಟ ಹಾಗೆ ಆದರೆ, ಇನ್ನು ಟಿ ಜಿ ಟಿಗೆ ಸಂಬಂಧಪಟ್ಟಂತಹ ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ ಅಂತ ನೋಡೋದಾದರೆ, ಸೊ ಇಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಒಂದು ವಿಷಯವನ್ನು ನೆನಪಿಟ್ಕೊಳ್ಳಿ. ಟಿ ಜಿ ಟಿಗೆ ಅಪ್ಲೈ ಮಾಡುವಂಥ ಅಭ್ಯರ್ಥಿಗಳಿಗೆ C T E T paper two ತುಂಬ ಮುಖ್ಯವಾದಂಥದ್ದು. ಅದು ಕ್ವಾಲಿಫೈ ಆಗಿದ್ದರೆ ಮಾತ್ರ ನೀವು ಟಿ ಜಿ ಟಿಗೆ ಅಪ್ಲಿಕೇಶನನ್ನು ಹಾಕಬಹುದು. ಬಟ್ ಪಿ ಜಿ ಟಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂತಹ C T E T paper two qualify ಆಗಿರಬೇಕು ಅನ್ನುವಂತಹ ನಿಯಮ ಇಲ್ಲ. ಬಟ್ ಟಿ ಜಿ ಟಿಗೆ paper two C T E T qualify ಆಗಿರಲೇಬೇಕು. So ಅಂಥ ಅಭ್ಯರ್ಥಿಗಳು ಮಾತ್ರ ಟಿ ಜಿ ಟಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಕ್ವಶನ್ ಪೇಪರ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ, ಜನರಲ್ ಅವೇರ್ನೆಸ್ಸಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳಿಗೆ ಹತ್ತು ಅಂಕ, ರೀಸನಿಂಗ್ ಎಬಿಲಿಟಿಗೆ ಹದಿನೈದು ಅಂಕ ಪ್ರಶ್ನೆಗಳಿಗೆ ಹದಿನೈದು ಅಂಕ, ನಾಲೆಜ್ ಆಫ್ I C ಟಿಗೆ ಸಂಬಂಧಪಟ್ಟ ಹಾಗೆ ಹದಿನೈದು ಪ್ರಶ್ನೆಗಳಿಗೆ ಹದಿನೈದು ಅಂಕ, ಟೀಚಿಂಗ್ ಆ್ಯಪ್ಟಿಟ್ಯೂಡ್ಗೆ ಮೂವತ್ತು ಪ್ರಶ್ನೆಗಳಿಗೆ ಮೂವತ್ತು ಅಂಕ, ಡೊಮೈನ್ ನಾಲೆಜ್ಗೆ ಇಪ್ಪತ್ತು ಅಂಕಗಳು ಸಾರಿ ಇಪ್ಪತ್ತು ಪ್ರಶ್ನೆಗಳು ಪೆಡಗಾಗಿಗೆ ಸಂಬಂಧಪಟ್ಟಿದ್ದಾದರೆ ಎನ್ ಇ ಪಿಗೆ ಸಂಬಂಧಪಟ್ಟ ಹಾಗೆ ಇಪ್ ಹತ್ತು ಅಂಕ ಪ್ರಶ್ನೆಗಳನ್ನು ರೈಸ್ ಮಾಡ್ತಾರೆ. ಟೋಟಲ್ ಆಗಿ ಮೂವತ್ತು ಅಂಕಗಳು. ಸೊ ಒಟ್ಟಾರೆಯಾಗಿ ನೂರು ಪ್ರಶ್ನೆಗಳ ನೂರು ಅಂಕವನ್ನು ಹೊಂದಿರತಕ್ಕಂತಹ multiple choice based question paper ಇದಾಗಿರುತ್ತೆ. ಆಮೇಲೆ ಇಪ್ ಮೂವತ್ತು ಅಂಕಗಳು ಇದರಲ್ಲಿ ಕ್ವಾಲಿಫೈಯಿಂಗಿಗೆ ಇರ್ತಾವು. ಸೊ ಮೂವತ್ತು ಅಂಕಗಳು ಯಾವ್ಯಾವ ಮು ಸಬ್ಜೆಕ್ಟಿಗೆ ಸಂಬಂಧಪಟ್ಟಿದ್ದು ಅಂತ ನೋಡೋದಾದರೆ ಲ್ಯಾಂಗ್ವೇಜ್ ಕಾಂಪಿಟೆನ್ಸಿ ಅಂಥೇಳಿ ಕರಿತಾ ಇದ್ದಾರೆ. ಸೊ ಏನು ಲ್ಯಾಂಗ್ವೇಜ್ ಕಾಂಪಿಟೆನ್ಸಿಯಲ್ಲಿ ಯಾವ್ಯಾವ ಸಬ್ಜೆಕ್ಟ್ ಬರ್ತವೆ ಅಂತ ನೋಡಿದರೆ, ಜನರಲ್ ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಹತ್ತು ಅಂಕಗಳು, ಜನರಲ್ ಹಿಂದಿಗೆ ಸಂಬಂಧಪಟ್ಟ ಹಾಗೆ ಹತ್ತು ಅಂಕಗಳು, ಆಮೇಲೆ ರೀಜನಲ್ ಲ್ಯಾಂಗ್ವೇಜ್ ನಿಮ್ಮದು ಕನ್ನಡ ಆಗಿದ್ದರೆ ಕನ್ನಡ, ಉರ್ದು ಆಗಿದ್ದರೆ ಉರ್ದು, ಹಿಂದಿ ಆಗಿದ್ದರೆ ಹಿಂದಿ, ಮರಾಠಿ ಆಗಿದ್ದರೆ ಮರಾಠಿ, ಈ ರೀತಿ ನಿಮ್ಮ ರೀಜನಲ್ ಲ್ಯಾಂಗ್ವೇಜ್ ಏನಿರುತ್ತೋ ನೀವು ಅಪ್ಲಿಕೇಶನ್ ಹಾಕುವಂಥ ಸಂದರ್ಭದಲ್ಲಿ ರೀಜನಲ್ ಲ್ಯಾಂಗ್ವೇಜನ್ನು ಯಾವುದು ಚಾಯ್ಸ್ ಮಾಡ್ಕೊಂಡಿರ್ತೀರೋ ಅದಕ್ಕೆ ಸಂಬಂಧಪಟ್ಟ ಹಾಗೆ ಹತ್ತು ಪ್ರಶ್ನೆಗಳು ಇದರಲ್ಲಿ ಬಂದಿರ್ತವೆ. ಸೊ ಒಟ್ಟಾರೆಯಾಗಿ ಹಿಂದಿಗೆ ಸಂಬಂಧಪಟ್ಟ ಹಾಗೆ ಹತ್ತು, ಇಂಗ್ಲೀಷ್ಗೆ ಸಂಬಂಧಪಟ್ಟ ಹಾಗೆ ಹತ್ತು, ರೀಜನಲ್ ಲ್ಯಾಂಗ್ವೇಜ್ಗೆ ಸಂಬಂಧಪಟ್ಟ ಹಾಗೆ ಹತ್ತು ಅಂಕಗಳು, ಟೋಟಲ್ ಮೂವತ್ತು ಪ್ರಶ್ನೆಗಳು ಮೂವತ್ತು ಅಂಕ.
ಸೊ ಹಿಂದಿಯಲ್ಲಿ ನೀವು ನಾಲ್ಕು ಮಾರ್ಕ್ಸನ್ನು ಪಡೆದುಕೊಳ್ಳೇಬೇಕು, ಇಂಗ್ಲೀಷಲ್ಲಿ ನಾಲ್ಕು ಮಾರ್ಕ್ಸನ್ನು ಪಡೆದುಕೊಳ್ಳೇಬೇಕು. ಇನ್ನು ನಿಮ್ಮ ರೀಜನಲ್ ಲ್ಯಾಂಗ್ವೇಜಿಗೆ ಸಂಬಂಧಪಟ್ಟ ಹಾಗೆ ಅದರಲ್ಲಿ ನಾಲ್ಕು ಅಂಕಗಳನ್ನು ಪಡೆದುಕೊಳ್ಳೇಬೇಕು. ಪಡೆದುಕೊಂಡ್ರೆ ಮಾತ್ರ ಇವುಗಳನ್ನು ವ್ಯಾಲ್ಯೂಯೇಷನ್ ಮಾಡ್ತಾರೆ, ಕನ್ಸಿಡರ್ ಮಾಡ್ತಾರೆ. ನೀವು ಇಲ್ಲಿ ಏನಾದರೂ ಫೇಲ್ ಆದ್ರಿ ಅಂತ ಹೇಳಿದರೆ ನಿಮ್ಮ ಮುಂದಿನ ಪೇಪರನ್ನು ವ್ಯಾಲ್ಯೂಯೇಷನ್ ಮಾಡೋದಿಲ್ಲ. ಇದು ಟೈರ್ ಒನ್ನಿಗೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಆಯಿತು. ಇನ್ನು ಯಾವೆಲ್ಲ ಅಭ್ಯರ್ಥಿಯು ಟಿ ಜಿ ಟಿಯಲ್ಲಿ ಪೇಪರ್ ಒನ್ನನ್ನು ಕ್ವಾಲಿಫೈ ಮಾಡಿರ್ತೀರಿ ಅಂಥವರನ್ನು ಒನ್ ಇಷ್ಟು ಟೆನ್ನಲ್ಲಿ ಯಾರೆಲ್ಲ ಬರ್ತೀರಿ, ಯಾ ಶಾರ್ಟ್ ಲಿಸ್ಟ್ ಮಾಡ್ತಾರೆ ಒನ್ ಇಷ್ಟು ಟೆನ್ ಅಂತ ಹೇಳಿ, ಒಂದು ಹುದ್ದೆಗೆ ಹತ್ತು ಅಭ್ಯರ್ಥಿಗಳಂತ ಹೇಳಿ ಶಾರ್ಟ್ ಲಿಸ್ಟ್ ಮಾಡಿ ಲಿಸ್ಟನ್ನು ಬಿಡ್ತಾರೆ. ಅಂತಹ ಅಭ್ಯರ್ಥಿಗಳು ಪೇಪರ್ ಟೂಕ್ ಅಂದರೆ ಟೈರ್ ಟು ಮೇನ್ಸ್ ಎಕ್ಸಾಮ್ಗೆ ಕ್ವಾಲಿಫೈಯನ್ನು ಪಡೆದುಕೊಂಡಂಗೆ. ಸೊ ಮೇನ್ಸ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ಹೇಳಿದರೆ ನಲವತ್ತು ಪ್ರಶ್ನೆಗಳು ಅಬ್ಜೆಕ್ಟಿವ್ ಟೈಪ್ ಇರ್ತವೆ, ನಲವತ್ತು ಅಂಕಗಳು. ಇನ್ನು ಹದಿನೈದು ಪ್ರಶ್ನೆಗಳು ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿ ಇರ್ತವೆ, ಅರವತ್ತು ಅಂಕಗಳನ್ನು ಹೊಂದಿರುತ್ತೆ. ಸೊ ಒಟ್ಟಾರೆಯಾಗಿ ಐವತ್ತೈದು ಪ್ರಶ್ನೆಗಳಿಗೆ ನೂರು ಅಂಕಗಳನ್ನು ಹೊಂದಿರುವ ಪ್ರಶ್ನೆ ಪತ್ರಿಕೆ ಇದಾಗಿರುತ್ತೆ. ಇದು ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿರುತ್ತೆ. ಸೊ ಒಟ್ಟಾರೆಯಾಗಿ ನಿಮಗೆ ಟೈಮ್ ಡ್ಯೂರೇಷನ್ ಎಷ್ಟು ಅಂತ ನೋಡಿದರೆ ಎಕ್ಸಾಮ್ ಬರೀಲಿಕ್ಕೆ ಮೂರು ಗಂಟೆಗಳ ಕಾಲಾವಕಾಶವನ್ನು ನಿಮಗೆ ನಿಗದಿಪಡಿಸಿರ್ತಾರೆ. ಈ ಎಕ್ಸಾಮಲ್ಲೂ ಕೂಡ ನೀವು ಟಾಪಲ್ಲಿ ಬಂದರೆ ಆಮೇಲೆ ಸೆಲೆಕ್ಷನ್ಗೆ ಮೆರಿಟ್ ಲಿಸ್ಟನ್ನು ಮಾಡ್ತಾರೆ. ಒನ್ ಇಷ್ಟು ಒನ್ ಅಂತ ಹೇಳಿ ಮೆರಿಟ್ ಲಿಸ್ಟನ್ನು ಮಾಡಿ ಲಿಸ್ಟ್ ಬಿಟ್ಟರು ಅಂತ ಹೇಳಿದರೆ ನಿಮಗೆ ಅವಾಗ ಏನು ಜಾಬ್ ಸಿಕ್ತು ಅಂತ ಕನ್ಫರ್ಮು. ಇಲ್ಲಿ ಯಾವುದೇ ರೀತಿಯಾದಂತಹ ಇಂಟರ್ವ್ಯೂ ಕೂಡ ಇರುವುದಿಲ್ಲ. ಯಾವ ರೀತಿ ಪಿ ಜಿ ಟಿಯಲ್ಲಿ ಇದೆಯೋ ಅದೇ ರೀತಿ ಟಿ ಜಿ ಟಿಯು ಕೂಡ ಎರಡೇ ಎರಡು ಪತ್ರಿಕೆಗಳನ್ನು ಹೊಂದಿರುವಂಥದ್ದು. ಅಂದರೆ ಟೈರ್ ಒನ್ ಟೈರ್ ಟೂ ಅಲ್ಲಿ ಹಂತಗಳನ್ನು ಹೊಂದಿರುವಂತಹ ಪೋಸ್ಟ್ಗಳು ಇವಾಗಿರ್ತವೆ. ಸೊ ಇದಷ್ಟು ಟಿ ಜಿ ಟಿಗೆ ಸಂಬಂಧಪಟ್ಟಂತಾದರೆ, ಇನ್ನು ಹಾಸ್ಟೆಲ್ ವಾರ್ಡನ್ಗೆ ನೋಡೋದಾದರೆ ಹಾಸ್ಟೆಲ್ ವಾರ್ಡನ್ನು ಟೈರ್ ಒನ್ ಅಂತ ಇದೆ ಮತ್ತು ಇದು ಕೂಡ ಟೈರ್ ಟೂ ಅನ್ನು ಒಳಗೊಂಡಿರುತ್ತೆ. ಸೊ ಇದರಲ್ಲೂ ಕೂಡ ನೀವು ನೋಡ್ಕೋಬೋದು ಯಾವ ರೀತಿಯಾದಂತಹ ಕ್ವಶನ್ ಪೇಪರ್ ಇರುತ್ತೆ ಅಂತ ಹೇಳಿ. ನಾನು ಇಷ್ಟೊತ್ತು ನಿಮ್ಗೆ ಏನು ಹೇಳಿದ್ದೀನಿ ಅದೇ ಇಲ್ಲೂ ಕೂಡ ಫಾಲೋ ಆಗುತ್ತೆ. ಟೈರ್ ಟೂಗೆ ಬಂದಂಥ ಅಭ್ಯರ್ಥಿಗಳಿಗೂ ಕೂಡ ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿ ಪೇಪರ್ ಇರುತ್ತೆ. ಅದರ ಜೊತೆ ಜೊತೆಗೆ ಅಕೌಂಟೆಂಟ್ಗೆ ಸಂಬಂಧಪಟ್ಟಂತಹ ಹುದ್ದೆಗಳಿಗೂ ಕೂಡ ಏನು ಎಕ್ಸ್ಪ್ಲೇನ್ ಮಾಡಿದ್ದೀನಿ ಅದೇ ರೀತಿಯಾದಂಥ ಎಕ್ಸಾಮ್ ಪ್ಯಾಟರ್ನ್ ಇವ್ರಿಗೂ ಕೂಡ ಇರುತ್ತೆ. ಆಮೇಲೆ ಇಲ್ಲಿ ಟೈರ್ ಟೂಗೆ ಬಂದರೆ ಅಕೌಂಟೆಂಟಲ್ಲಿ ಯಾರೆಲ್ಲ ಒಂದನೇ ಎಕ್ಸಾಮನ್ನು ಪಾಸ್ ಮಾಡಿ ಒನ್ ಇಷ್ಟು ಟೆನ್ನಲ್ಲಿ ಕನ್ಸಿಡರ್ ಆಗ್ತೀರಿ ಅಂಥವರು ಮೇನ್ಸ್ ಎಕ್ಸಾಮನ್ನು ಬರೀಬೇಕಾಗುತ್ತೆ. ಸೊ ಇಲ್ಲೂ ಕೂಡ ಅವರವರ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಹಾಗೆ ಮೇನ್ಸ್ ಎಕ್ಸಾಮ್ ಇರುತ್ತೆ, ಅದು ಅದನ್ನು ಸ್ಪಷ್ಟವಾಗಿ ನೆನ್ಪಿಟ್ಕೊಳ್ಳಿ. ಆಮೇಲೆ ಸಿಲೆಬಸನ್ನು ವೆಬ್ಸೈಟಲ್ಲಿ ಹೋಗಿ ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ನಿಮ್ಮ ಸಿಲೆಬಸನ್ನು ನೀವು ನೀಟಾಗಿ ತಿಳ್ಕೊಳ್ಳಿ. ಇದಾದಮೇಲೆ ಸ್ಟಾಫ್ ನರ್ಸ್ಗೆ ಸಂಬಂಧಪಟ್ಟ ಹಾಗೆ ನೂರು ಪ್ರಶ್ನೆಗಳನ್ನು ಒಳಗೊಂಡಿರ್ತಕ್ಕಂತಹ ನೂರು ಅಂಕಗಳನ್ನು ಹೊಂದಿರುವ ಪ್ರಶ್ನೆ ಪತ್ರಿಕೆ ಇರುತ್ತೆ. ಅದರ ಜೊತೆ ಜೊತೆಗೆ ಟೈರ್ ಟೂ ಕೂಡ ಅವರಿಗೆ ಕನ್ಸಿಡರ್ ಮಾಡ್ತಾರೆ. ಅಂದರೆ ಮೇನ್ಸ್ ಎಕ್ಸಾಮನ್ನು ಕೂಡ ಅವರನ್ನು ಕನ್ಸಿಡರ್ ಮಾಡ್ತಾರೆ ಒನ್ ಇಷ್ಟು ಟೆನ್ನಲ್ಲಿ ಬಂದಂಥ ಅಭ್ಯರ್ಥಿಗಳಿಗೆ. ಹಾಗೆಯೇ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅಂತ ಇರುವ ಹುದ್ದೆಗೆ ಯಾರೆಲ್ಲ ಅಪ್ಲಿಕೇಶನ್ ಹಾಕಿರ್ತೀರಿ ಅವ್ರಿಗೂ ಕೂಡ ನೂರು ಪ್ರಶ್ನೆಗಳನ್ನು ಹೊಂದಿರುವ ನೂರು ಅಂಕಗಳನ್ನು ಇರುವ Question paper, multiple choice based question paper ಇದಾಗಿರುತ್ತೆ. ಇದರಲ್ಲಿ ಪಾಸ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳನ್ನು ಟೈರ್ ಟೂಗೆ ಕನ್ಸಿಡರ್ ಮಾಡ್ತಾರೆ. ಇಲ್ಲಿ ಡಿಸ್ಕ್ರಿಪ್ಟಿವ್ ಲೆವೆಲ್ ಪೇಪರ್ ಎರಡನೇ ಪೇಪರ್ ಇರುತ್ತೆ. ಇದು ಆದಮೇಲೆ ಈ ಅಭ್ಯರ್ಥಿಗಳಿಗೆ, ಅಂದರೆ ಯಾವ ಅಭ್ಯರ್ಥಿಗಳು ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟ್ ಅನ್ನುವಂಥ ಹುದ್ದೆಗಳಿಗೆ ಏನು ಅಪ್ಲಿಕೇಶನ್ ಹಾಕಿರ್ತೀರಿ, ಅವರು ಟೈರ್ ತ್ರೀಗೆ ಎಲಿಜಿಬಲ್ ಹಾಕಿರಿ. ಸೊ ಇಲ್ಲಿ ಏನು ಮಾಡ್ಬೇಕು ನೀವು, ಟೈಪಿಂಗ್ ಸ್ಕಿಲ್ಲನ್ನು ನಿಮ್ಮದು ಚೆಕ್ ಮಾಡ್ತಾರೆ. ಒಂದು ನಿಮಿಷಕ್ಕೆ ಮೂವತ್ತೈದು ಶಬ್ದಗಳನ್ನು ಇಂಗ್ಲೀಷಲ್ಲಿ, ಮೂವತ್ತು ಶಬ್ದಗಳನ್ನು ಹಿಂದಿಯಲ್ಲಿ, ಯಾವುದು ಕನ್ವೀನಿಯೆಂಟ್ ಆಗುತ್ತೋ ಅದನ್ನು ನೀವು ಆಯ್ಕೆ ಮಾಡಿಕೊಂಡು ಟೈಪಿಂಗ್ ಸ್ಕಿಲ್ಲನ್ನು ನೀವು ತೋರಿಸ್ಬೇಕಾಗತ್ತೆ. ಸೊ ಹಾಗಿದ್ದಾಗ ಮಾತ್ರ ನೀವು ಮೂರೂ ರೀತಿಯಾದಂಥಲ್ಲಿ ಕ್ವಾಲಿಫೈ ಆದ್ರಿ ಅಂತ ಹೇಳಿದರೆ ನಿಮ್ಮದು ಒನ್ ಇಷ್ಟು ಒನ್ ಲಿಸ್ಟ್ ರೆಡಿ ಮಾಡಿ, ಮೆರಿಟ್ ಬೇಸ್ಡ್ ಮೇಲೆ ಲಿಸ್ಟ್ ರೆಡಿ ಮಾಡಿ ಆಯ್ಕೆಯನ್ನು ಮಾಡಿಕೊಂಡು ನಿಮಗೆ ಹುದ್ದೆಯನ್ನು ನೀಡ್ತಾರೆ. ಇನ್ನು ಲಾಸ್ಟಲ್ಲಿ ಲ್ಯಾಬ್ ಅಟೆಂಡೆಂಟ್ ಅನ್ನುವಂತಹ ಹುದ್ದೆಗಳಿಗೆ ನೂರು ಪ್ರಶ್ನೆಗಳನ್ನು ಹೊಂದಿರುವಂತಹ ನೂರು ಅಂಕಗಳ ಪ್ರಶ್ನೆ ಪತ್ರಿಕೆ, ಅದನ್ನು ಪಾಸ್ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಡಿಸ್ಕ್ರಿಪ್ಟಿವ್ ಲೆವೆಲಲ್ಲಿ ಎಕ್ಸಾಮನ್ನು ಕಂಡಕ್ಟ್ ಮಾಡ್ತಾರೆ. ಸೊ ಇದಷ್ಟು ಎಕ್ಸಾಮ್ ಪ್ಯಾಟರ್ನ್ ಯಾವ ರೀತಿ ಇರುತ್ತೆ, ಆಮೇಲೆ ಕ್ವಾಲಿಫೈಯಿಂಗ್ ಮಾರ್ಕ್ಸ್ ಯಾವ ರೀತಿ ಇರುತ್ತೆ, ಯಾವ ಯಾವ ವಿಷಯದಲ್ಲಿ ಎಷ್ಟು ಅಂಕಗಳನ್ನು ಪಡ್ಕೊಂಡ್ರೆ ಕ್ವಾಲಿಫೈ ಆಗ್ತೀರಿ ಅನ್ನೋದು ಡೀಟೇಲ್ ಆದಂಥ ಮಾಹಿತಿ ಆಯಿತು. ಇನ್ನು ಇದನ್ನು ಹೊರತುಪಡಿಸಿ ನಾನು ಆಗಲೇ ಹೇಳಿದೆ, ಏನು ಇದರಲ್ಲಿ ನೆಗೆಟಿವ್ ಮಾರ್ಕ್ಸು ಕೂಡ ಇರುತ್ತೆ. ಇಲ್ಲಿ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ನೀವು ಇಲ್ಲಿಂದ ನೋಡ್ಕೋಬೋದು. ಏನಂತ, ಒಂದು ಪ್ರಶ್ನೆಗೆ ಒಂದು ಮಾರ್ಕ್ಸನ್ನು ಕನ್ಸಿಡರ್ ಮಾಡ್ತೀವಿ. ನೀವು ಇನ್ ಕೇಸ್ ಏನಾದರೂ ತಪ್ಪು ಮಾರ್ಕನ್ನು ಹಾಕಿದರೆ ಒನ್ ಥರ್ಡ್ ಅನ್ನುವಂಥ ರೂಪದಲ್ಲಿ ನಾವು ಅದನ್ನು ನೆಗೆಟಿವ್ ಮಾರ್ಕ್ಸ್ ಅಂತೇಳಿ ಕನ್ಸಿಡರ್ ಮಾಡ್ತೀವಿ. ಇನ್ ಕೇಸ್ ನೀವು ಯಾವುದೂ ಆಪ್ಷನನ್ನು ಸೆಲೆಕ್ಟ್ ಮಾಡದೇ ಇದ್ದರೆ ಅದಕ್ಕೆ ಯಾವುದೇ ರೀತಿಯಾದಂಥ ಅಂಕಗಳು ಮತ್ತು ನೆಗೆಟಿವ್ ಮಾರ್ಕ್ಗಳು ಅಪ್ಲೈ ಆಗೋದಿಲ್ಲ, ಅದನ್ನು ಜೀರೋ ಅಂತೇಳಿ ಕನ್ಸಿಡರ್ ಮಾಡ್ತೀವಿ ಅಂಥೇಳಿ ನೀಟಾಗಿ ಕೊಟ್ಟಿದ್ದಾರೆ. ಸೊ ನೆಗೆಟಿವ್ ಮಾರ್ಕಿಂಗ್ ಇರೋದ್ರಿಂದ ಪ್ರಶ್ನೆಯನ್ನು ಓದಿ ಸರಿಯಾಗಿ ಅರ್ಥ ಮಾಡಿಕೊಂಡು ಆನ್ಸರನ್ನು ಮಾಡಿ. ಇನ್ನು ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ. ನಾನು ಹಾಗೆ ಸ್ಕ್ರೋಲ್ ಮಾಡ್ತಾ ಹೋಗ್ತೀನಿ, ನೀವು ಅದನ್ನು ಓದ್ಕೊಂಡ್ರೆ it's enough. So ಫಸ್ಟಿಗೆ ಪ್ರಿನ್ಸಿಪಲ್ ಹುದ್ದೆಗೆ ಐವತ್ತು ವರ್ಷ ಏಜ್ ಲಿಮಿಟ್ ಅಂತ ಹೇಳ್ತಾ ಇದ್ದಾರೆ. ಸೊ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಏನೇನು ಬೇಕು ಅಂತ ಹೇಳಿ ಇಲ್ಲಿ ಇನ್ ಡೀಟೇಲ್ ಆಗಿದೆ. ವಿಡಿಯೋನ ಪಾಸ್ ಮಾಡಿಕೊಂಡು ನೀವು ಓದ್ಕೊಳ್ಳಿ, ಅಂದಾಗ ಮಾತ್ರ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಅದೇ ರೀತಿ ಪಿ ಜಿ ಟಿ ಹುದ್ದೆಗಳಿಗೆ ನಲವತ್ತು ವರ್ಷ ಏಜ್ ಲಿಮಿಟ್ ಅಂತ ಹೇಳ್ತಾ ಇದ್ದಾರೆ. ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಪಿ ಜಿ ಆಗಿರಬೇಕು, ಬಿ ಎಡ್ ಕಂಪ್ಲೀಟ್ ಆಗಿರಬೇಕು. ಯಾವುದೇ ರೀತಿಯಾದಂತಹ ಸಿ ಟಿ ಇ ಟಿಯ ಅವಶ್ಯಕತೆ ಇಲ್ಲಿ ಇಲ್ಲ, ಯಾವುದಕ್ಕೆ ಪಿ ಜಿ ಟಿ ಹುದ್ದೆಗಳಿಗೆ. ಇನ್ನು ನೆಕ್ಸ್ಟಲ್ಲಿ ಬರ್ತಕ್ಕಂಥದ್ದು ಟಿ ಜಿ ಟಿ ಹುದ್ದೆಗಳು. ಸೊ ಟಿ ಜಿ ಟಿ ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಏಜ್ ಲಿಮಿಟ್ ಮೂವತ್ತೈದು ವರ್ಷ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಬೇಕಾಗಿರ್ತಕ್ಕಂತಹ ಎಜುಕೇಷ್ನಲ್ ಕ್ವಾಲಿಫಿಕೇಷನ್ ಏನೇನು ಅನ್ನೋದನ್ನು ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿ ಡಿಗ್ರಿ ಕಂಪ್ಲೀಟ್ ಆಗಿರಬೇಕು, ಬಿ ಎಡ್ ಕಂಪ್ಲೀಟ್ ಆಗಿರಬೇಕು, ಅದ್ರ ಜೊತೆ ಜೊತೆಗೆ C T E T paper two qualify ಆಗಿರಬೇಕು ಅಂತ ಅಭ್ಯರ್ಥಿಗಳು ಮಾತ್ರ ಟಿ ಜಿ ಟಿಗೆ ಅಪ್ಲಿಕೇಶನನ್ನು ಹಾಕ್ಬೋದು. ಸೊ ಒಂದು ಸಾರಿ ಯಾವುದಕ್ಕೂ ನೀವು ನೀಟಾಗಿ ವಿಡಿಯೋನ ಪಾಸ್ ಮಾಡಿಕೊಂಡು ಇದನ್ನು ಓದ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ಬರ್ತಕ್ಕಂಥದ್ದು ಯಾವುದು, ಮ್ಯೂಸಿಕ್ ಟೀಚರ್ಸ್ಗೆ ಸಂಬಂಧಪಟ್ಟ ಹಾಗೆ ಮೂವತ್ತೈದು ವರ್ಷ ಅಂತ ಹೇಳ್ತಾ ಇದ್ದಾರೆ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನು ಬೇಕು ಅನ್ನೋದನ್ನು ಕೂಡ ಇನ್ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಆಮೇಲೆ ಪಿ ಟೀಚರ್ಗೆ ಸಂಬಂಧಪಟ್ಟ ಹಾಗೆ ಮೂವತ್ತೈದು ವರ್ಷ ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ಹೇಳಿ ಕೊಟ್ಟಿದ್ದಾರೆ. ಲೈಬ್ರರಿಯನ್ಗೆ ಸಂಬಂಧಪಟ್ಟ ಹಾಗೆ ಮೂವತ್ತೈದು ವರ್ಷ ಏಜ್ ಏಜ್ ಏನು ವಯೋಮಿತಿ ಮೂವತ್ತೈದು ವರ್ಷ. ಎಸೆನ್ಷಿಯಲ್ ಕ್ವಾಲಿಫಿಕೇಷನನ್ನು ನೋಡ್ಕೊಳ್ಳಿ. ಫೀಮೇಲ್ ಸ್ಟಾಫ್ ನರ್ಸಿಗೂ ಕೂಡ ಮೂವತ್ತೈದು ವರ್ಷ. ಆಮೇಲೆ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ಹೇಳಿ ನೀಟಾಗಿ ನೋಡ್ಕೊಳ್ಳಿ. ಹಾಸ್ಟೆಲ್ ವಾರ್ಡನ್ ಕೂಡ ಮೂವತ್ತೈದು ವರ್ಷ, ಅದು ಮೇಲ್ ಆಗಿರ್ಬೋದು ಫೀಮೇಲ್ ಆಗಿರ್ಬೋದು, ಮೂವತ್ತೈದು ವರ್ಷದವರೆಗೆ ಏಜ್ ಲಿಮಿಟ್ ಇದೆ. ಕ್ವಾಲಿಫಿಕೇಷನ್ ಏನೇನು ಬೇಕು ಅಂತ ಹೇಳಿ ಅಲ್ಲಿ ಕೊಟ್ಟಿದ್ದಾರೆ, ನೋಡ್ಕೊಳ್ಳಿ. ಅಕೌಂಟೆಂಟಿಗೆ ಮೂವತ್ತು ವರ್ಷ ಏಜ್ ಲಿಮಿಟ್ ಇದೆ. ಆಮೇಲೆ ಜೂನಿಯರ್ ಸೆಕ್ರೆಟರಿಯೇಟ್ ಅಸಿಸ್ಟೆಂಟಿಗೆ ಮೂವತ್ತು ವರ್ಷ ಇದ್ದರೆ ಲ್ಯಾಬ್ ಅಟೆಂಡೆಂಟಿಗೆ ಮೂವತ್ತು ವರ್ಷ ಏಜ್ ಲಿಮಿಟ್ ಇದೆ. ಎಸೆನ್ಷಿಯಲ್ ಕ್ವಾಲಿಫಿಕೇಷನ್ ಏನು ಬೇಕು ಅಂತ ಹೇಳಿ ನೋಡ್ಕೊಳ್ಳಿ. ಇದನ್ನು ಹೊರತುಪಡಿಸಿ ಏಜ್ ರಿಲ್ಯಾಕ್ಸೇಷನ್ ಏನಾದರೂ ಇದೆಯಾ ಅಂತ ನೋಡಿದರೆ ಖಂಡಿತವಾಗಿಯೂ ಏಜ್ ರಿಲ್ಯಾಕ್ಸೇಷನ್ ಇದೆ. ಸೊ ಯಾರ್ಯಾರಿಗೆ ಏಜ್ ರಿಲ್ಯಾಕ್ಸೇಷನ್ ಇದೆ ಅಂತ ಹೇಳಿದರೆ ಎಸ್ ಸಿ ಎಸ್ ಟಿ ಕೆಟಗರಿಗೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳಿಗೆ ಐದು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದೆ. O B C N C L ಅಂದರೆ ನಾನ್ ಕ್ರಿಮಿನಲ್ ಲಿಯರ್ ಅಂತ ಹೇಳಿ ಬರ್ತೀರಿ ಅಂಥ ಅಭ್ಯರ್ಥಿಗಳಿಗೆ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಇದೆ. ಜೊತೆಗೆ ಬೇರೆ ಬೇರೆ ಸ ಏನು ಕ್ಯಾಂಡಿಡೇಟ್ಗಳಿಗೆ ಸಂಬಂಧಪಟ್ಟ ಹಾಗೆ ಅಂದರೆ ಫಿಸಿಕಲ್ಲಿ ಡಿಸಬಿಲಿಟಿಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು, ವುಮೆನ್ ವಿಡೋ ವುಮೆನ್ ಇರ್ತೀರಿ, ಸೊ ಎಕ್ಸ್ ಸರ್ವಿಸ್ ಮ್ಯಾನ್ ಇರ್ತೀರಿ, ಆಮೇಲೆ ಇ ಎಮ್ ಆರ್ ಎಸ್ ಸ್ಕೂಲ್ಗಳಲ್ಲಿ ಈಗ ಆಲ್ರೆಡಿ ವರ್ಕ್ ವರ್ಕ್ ಮಾಡ್ತಕ್ಕಂತಹ ಕ್ಯಾಂಡಿಡೇಟ್ ಅಂದರೆ ಕಾಂಟ್ರಾಕ್ಟ್ ಬೇಸ್ ಮೇಲೆ ವರ್ಕ್ ಮಾಡ್ತಕ್ಕಂಥ ಕ್ಯಾಂಡಿಡೇಟ್ಗಳಿರ್ತೀರಿ, ಅಂಥವ್ರಿಗೆ ಏಜ್ ರಿಲ್ಯಾಕ್ಸೇಷನನ್ನು ಕೊಟ್ಟಿದ್ದಾರೆ. ಇಲ್ಲೆಲ್ಲ ಡೀಟೇಲಾಗಿ ಕೊಟ್ಟಿದ್ದಾರೆ. ಸೊ ಎಲ್ಲವನ್ನು ಓದ್ಕೊತ ಹೋಗೋಕ್ಕಾಗಲ್ಲ, ವಿಡಿಯೋ ತುಂಬ ಲೆಂದಿ ಆಗುತ್ತೆ. ಸೊ ನೀವು ಸ್ವಲ್ಪ ವಿಡಿಯೋ ಪಾಸ್ ಮಾಡ್ಕೊಂಡು ನೋಡ್ಕೊಳ್ಳಿ, ಎಲ್ಲರಿಗೂ ಕೂಡ ಏಜ್ ರಿಲ್ಯಾಕ್ಸೇಷನ್ ಇದೆ. ಸೊ ಇದಷ್ಟು ಇ ಎಮ್ ಆರ್ ಎಸ್ಸಿಗೆ ಸಂಬಂಧಪಟ್ಟ ಹಾಗೆ ಇನ್ ಡೀಟೇಲ್ ಆದಂತಹ ಮಾಹಿತಿಯಾಗಿತ್ತು. ನೀವು ಐವತ್ತು ಪುಟಗಳನ್ನು ಕೂಡ ಓದೋದಕ್ಕಿಂತ ಈ ವಿಡಿಯೋನ ನೀಟಾಗಿ ಕೇಳಿಸ್ಕೊಂಡಿದ್ದೇ ಆಗಿದ್ದರೆ ಯಾವುದೇ ರೀತಿಯಾದಂತಹ ಪಿ ಡಿ ಎಫನ್ನು ಮತ್ತೊಂದು ಸಾರಿ ನೀವು ಓದುವಂಥ ಅವಶ್ಯಕತೆ ಇಲ್ಲ. ಎಲ್ಲವನ್ನ ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀವಿ. ಸೊ ದಯವಿಟ್ಟು ಯಾರೆಲ್ಲ ಚಾನಲ್ಗೆ ಹೊಸದಾಗಿ ವಿಸಿಟ್ ಮಾಡಿದ್ದೀರಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಕ್ಲಿಕ್ ಮಾಡಿ, ಅಲ್ಲಿ ಬರ್ತಕ್ಕಂಥ ಆಲ್ ಅನ್ನುವಂಥ ಆಪ್ಷನನ್ನು ಸೆಲೆಕ್ಟ್ ಮಾಡಿದರೆ ನಾವು ಮಾಡುವಂತಹ ರೆಗ್ಯುಲರ್ ಕ್ಲಾಸಸ್ಗಳು ಬಂದು ನಿಮಗೆ ನೋಟಿಫೈ ಆಗ್ತಾ ಇರುತ್ತೆ. ಹಾಗೆಯೇ ಈ ವಿಡಿಯೋನ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲ್ಗೂ ಶೇರ್ ಮಾಡಿ. ಸಾಧ್ಯವಾದಷ್ಟು ಯಾರೆಲ್ಲ ಟೀಚರ್ ಆಸ್ಪಿರೆಂಟ್ ಇದ್ದೀರಿ, ಆಮೇಲೆ ವಾರ್ಡನ್ ಹುದ್ದೆಗಳಿಗೆ ಪ್ರಿಪ್ರೇಷನನ್ನು ನಡೆಸ್ತಾ ಇದ್ದೀರಿ ಅಂತಹ ಎಲ್ಲ ಅಭ್ಯರ್ಥಿಗಳಿಗೆ, ಸ್ಟಾಫ್ ನರ್ಸ್ಗೆ ತುಂಬ ಅಭ್ಯರ್ಥಿಗಳು ಕಾಯ್ತಾ ಇದ್ದಾರೆ, ಅಂಥ ಅಭ್ಯರ್ಥಿಗಳಿಗೆ ಈ ವಿಡಿಯೋನ ಶೇರ್ ಮಾಡಿ. ಸಾಧ್ಯವಾದಷ್ಟು ಕರ್ನಾಟಕದ ಅಭ್ಯರ್ಥಿಗಳು ಈ ಹುದ್ದೆಯನ್ನು ಪಡೆದುಕೊಳ್ಳಿಕ್ಕೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶದಿಂದನೇ ನಾನು ಇಷ್ಟು ಕ ಎಲ್ಲ ವಿಷಯವನ್ನು ಕನ್ನಡದಲ್ಲಿ ಎಕ್ಸ್ಪ್ಲೇನ್ ಮಾಡಿರುವಂಥದ್ದು. ಸೊ ಎಲ್ಲರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಇದೇ ಥರ ನೆಕ್ಸ್ಟ್ ಒಂದು ಹೊಸ ಮಾಹಿತಿಯೊಂದಿಗೆ ಮತ್ತೆ ಮೀಟ್ ಮಾಡೋಣ. ಅಲ್ಲಿವರೆಗೂ bye, have a nice day.